ಸಂಗೀತ, ಒಂದು ಗಾಡಿ ತೊಗೊಬೇಕಂತ ಮಾಡೀನಿ ನಾನು.
ಹಾಂ ರೀ. ತಗೋರಲ್ಲ ಮತ್ತೆ, ಯಾರು ಬೇಡ ಅಂದಾರ?
ಅದಕ್ಕೆ ರೊಕ್ಕ.
ರೊಕ್ಕ ಮತ್ತೆ ಹೆಂಗೆ ಮಾಡನ್ರಿ? ಮತ್ತೆ ರೊಕ್ಕ ಇಲ್ಲಾರ ಗಾಡಿ ತಗೋತೀರೇನು?
ಹೆಂಗೆ ಮಾಡೋಣ ಆಯಿ ಅಂತೇಳಿ ಕೇಳೋಣ.
ಆಯ್ ಕೊಡ್ಬೇಕಲ್ರಿ.
ಕೇಳಿದ್ರೆ ಕೊಡ್ತಾಳ. ಹಿಂಗೆ ಅಂತೇಳಿ ವಿಷಯದ ಗಾಡಿ ತೊಗೋತೀವಿ ಅಂತೇಳಿ ಕೇಳಿದ್ರೆ ಕೊಡ್ಲಕ್ಕಿಲ್ಲ.
ನನಗೇನೋ ಡೌಟ್ ರೀ, ಕೇಳಿದ್ರೆ ಕೊಡ್ತಾಳ ಇಲ್ಲ ಅಂತಂದು.
ಹ್ಞೂ.
ಮತ್ತು ಹೆಂಗೆ ಮಾಡನ್ರಿ?
ಅದಕ್ಕೆ ತೊಗೊಳಬೇಕಂತ ಮಾಡೀನಿ ನೋಡಿ.
ಗಾಡಿ ತಗೋಬೇಕಂತ ಮಾಡೀರಿ ಖರೆ, ರೊಕ್ಕ ಬೇಕಲ್ರಿ.
ಹ್ಞೂ. ಏ ಹೆಂಗನ ಮಾಡ್ತೀನಿ, ಕೈಕಾಲು ಬಿದ್ದ ಮುದುಕಿನ ಒಪ್ಸುನು ಆಯಿನ.
ಹಾಂ ರೀ. ಕೈಕಾಲು ಬಿದ್ರ ಕೊಡ್ತಾಳಂತೀರಿ?
ಏಯ್ ಕೊಡ್ತಾಳ, ಹಂಗಿಲ್ಲಕ್ಕೆ ಮುದುಕಿ.
ಚಲೋ ಆಯ್ತು ಬಿಡ್ರಿ ಹಂಗಂದ್ರಪ್ಪ ಅಂದ್ರೆ.
ಹಾಂ ಹಾಂ
ಕೈಕಾಲು ಬಿದ್ದರ ಗಾಡಿ ತೊಗೊಳಕತ್ತೀರಿ ಸಾಲ ಇಸ್ಕೊಂಡು.
ಹಾಂ
ಮತ್ತು ಇನ್ನೊಂದು ಏನು ಮಾಡೋಣ ಅಂದ್ರೆ ರೀ, ಆಯಿದು ಮನ್ಯಾಗ ಫೋಟೋ ಇಡೋಣ್ರಿ.
ಹಾಂ ಹಾಂ.
ಫೋಟೋ ಇಟ್ಟು ದಿನ ಉದ್ದಿನ ಕಡ್ಡಿ ಹಚ್ಚಿ ಬೆಳಗುನಲ್ರಿ.
ಏ ಮಾಡೋಣಲ್ಲ.
ಯಾಕಂದ್ರೆ ಆಯಿ ರೊಕ್ಕ ಭಾಳ ಕೊಡ್ತಾಳೆ ನೋಡಿ ಅದಕ್ಕೆ.
ಏ ಏ ಹಾಗೆಲ್ಲ ಮಾಡಿದ್ರೆ ಅಂಕರ ಒಳ್ಳೇದಾಗುತ್ತೆ.
ಹ್ಞೂ ಆಯ್ತು ರೀ, ಬರ್ರಿ ಹೋಗುನ್.
ಹಾಂ, ಹೋಗೋಣ ನಡಿ ಅಂದ್ರೆ.
ಹಾಂ ರೀ, ಇಸ್ಕೊಳ್ಳೋಣ್ರಿ ಆಯಿ ಬಲ್ಲಿ.
ಹಾಂ, ಹೋಗಿ ಇಸ್ಕೊಂಡು ಕಿಶಿಂದ ಬೆಂಗ್ಳೂರಿಗೆ ಹೋಗೋಣ ಅಂತೀನಿ.
ಹಾಂ, ಬೆಂಗ್ಳೂರಿಗೆ ಎದಕ್ಕೆ ರೀ?
ಬೆಂಗ್ಳೂರಿಗೆ ಅಲ್ಲೇ ಹೋಗೋಣ ಅಂತಂದ್ರೆ ಸಿಟಿ ಆಗುತ್ತಾ, ಅಲ್ಲೇ ಏನಾರು ಕೆಲಸ ಗಿಲ್ಸ.
ಯಾಕೆ ಹಳ್ಳ್ಯಾಗ ಕೆಲಸ ಮಾಡ್ಬೇಡ ಅಂತಾರೇನ್ರಿ?
ಏ ಅಷ್ಟೊಂದು ಆಗಬೇಕಲ್ಲ, ಇಲ್ಲಿ ಹಳ್ಳ್ಯಾಗ ಏನು ಇದು ಇರಂಗಿಲ್ಲ.
ಬೆಂಗ್ಳೂರಿಗೆ ಹೋಗ್ಯಾರ ಏನು ಮಾಡೋದದ್ರಿ, ಇಲ್ಲೇ ಇರ್ತಿದ್ವಲ್ಲ ಗಾಡಿ ತೊಗೊಂಡು ಆರಾಮ್.
ಗಾಡಿ ತೊಗೊಂಡೇವು ಅಂದ್ರೆ ಅಲ್ಲೇ ಬೆಂಗ್ಳೂರಾಗ ಸಿಟಿಯಾಗ ಇರೋಣ ಅಂತೀನಿ ನಾವು.
ಹಂಗಂತೀರಿ?
ಹಾಂ, ಆಯ್ತು ಹೋಗೋಣ.
ಆಯ್ತು ಹೇಳ್ರಿ, ಬೆಂಗ್ಳೂರಿಗೆ ಹೋಗುನ್. ಹಾಂ ರೀ.
ಹ್ಞೂ. ಹಾಂ, ಸರ್ ಕೂತಾರ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಹಾಂ ನಮಸ್ಕಾರ. ಯಾರು?
ಒಂದು ಜರ ಕ್ಯಾಶ್ ಬೇಕಾಗಿತ್ತು ನೋಡಿರಿ ಸರ.
ಏನು ಭಯ?
ಕ್ಯಾಶ್ ಒಂದು ಜರ ದುಡ್ಡು ಬೇಕಾಗಿದ್ದು ರೀ.
ಯಾ ಕ್ಯಾಶ? ಮತ್ತು ಹಂಗೆ ಮಾತಾಡ, ಇಂಗ್ಲೀಷ್ ಮಾತಾಡ್ತಿಲ್ಲ. ಬಿದ್ದಿಯಲ್ಲಿ ಸೀದಾ ಮೊದಲ.
ಇಲ್ಲ ನಿಂತೀನಿ ರೀ.
ಇಲ್ರಿ, ಸಣ್ಣಾರ ಅದಾರ.
ಒಂದು ಜರ ಬೈಕ್ ತೊಗೋಬೇಕಂತ ಮಾಡೀನಿ ರೀ ಸರ್.
ತಗೋಲ್ಲ.
ಅದಕ್ಕೆ ಒಂದು ಜರ ಕ್ಯಾಶ ಹೆಲ್ಪ್ ಆಗ್ತಾರೆ ಅಂತ.
ಯಾರು ನಾವು ಕೊಡ್ಬೇಕಾ? ನೀ ಬೈಕ್ ತೊಗೊಳಕ್ ನಾವು ರೊಕ್ಕ ಕೊಡ್ಬೇಕಾ?
ಹ್ಞೂ ರೀ ಸರ್. ಹ್ಞೂ ರೀ, ಮತ್ತು ನಾವು ಹೊಳ್ಳಿ ವಾಪಸ್ ರೀ ನಾವು.
ಯಾವಾಗ ಕೊಡೋ?
ಅದೇ ತೊಗೊಂಡಿಂದ ನೀವು ಕೊಟ್ಟಿಂದ ಒಂದು ತಿಂಗಳ ಮ್ಯಾಗ ನಿಮ್ಗೆ ತಂದು ಏನು ಹಿಮಾಲ ಪಾವನ ಏನು ತಿನ್ನಂಗಿಲ್ಲ.
ಇಮ್ಮಲ್ ತಿಂತೇನಿ. ಮತ್ತು ಬಾಯಿ ನಾರಾಕತ್ತದ.
ಏನಿಲ್ಲ ರೀ ಸರ.
ಹಾಂ, ಜಳಕದ ಮಾಡ್ತಿಲ್ಲ ಕರೆಕ್ಟ್?
ಹ್ಞೂ ರೀ, ಮಾಡ್ತೀನಿ ರೀ ಸರ.
ನೋಡು ಪೋ, ಜಳಕದ ಮಾಡು.
ಹಾಂ ಮಾಡ್ತೀನಿ ರೀ, ದಿನಾನು ಮಾಡ್ತೀನಿ ರೀ ಸರ.
ಇವ್ರೇನು ನಿಮ್ಮ ಅಕ್ಕ ಆಗ್ಬೇಕ ನೇನ್ಬೇಕ?
ಏ ನಮ್ಮ ಹೆಣ್ಮಕ್ಳು ರೀ ಸರ.
ನಾವ್ರ ಹೆಂಗ್ರಿ?
ಹೆಣ್ಮಕ್ಳ?
ಹ್ಞೂ ರೀ ಸರ.
ಹ್ಞೂ ಬರ್ರಿ ಬಿಡಪ್ಪ.
ಹ್ಞೂ ರೀ ಸರ.
ನಿಮಗೆ ಕೊಡಲ್ಲ ನಾ ರೊಕ್ಕ.
ನಂಗಾರ ಕೊಡ್ತೀರಲ್ರಿ?
ಏ ನಾ ಮಾತಾಡ್ತೀನಿ ಸುಮ್ಮನೆ.
ಆಯ್ತು ಹೇಳ್ರಿ, ಮಾತಾಡ್ರಿ.
ನೋಡಿರಿ ಅಣ್ಣ ಸಾಹೇಬ್ರ, ಒಂದು ರೊಕ್ಕ ಒಂದು 5,000 ರೂಪಾಯಿ ಕೊಡ್ರಿ ನಮಗೆ ಬರೀ.
5,000 ರೂಪಾಯಿದಾಗ ಏನು ಗಾಡಿ ಬರತ್ರಿ?
ಮತ್ತು ಅವ್ರು ಏನು ಹೆಚ್ಚಿಗೆ ಕೊಡ್ಬೇಕಂತೇಳಿ ಅಂತಂದ್ರೆ ನಾನು ಕೊಡಂಗಿಲ್ಲ ಅಂತ ಹೇಳ್ತಾರೆ.
ಮತ್ತೆ 5,000 ರೂಪಾಯಿದಾಗ ಏನು ಇದು ತೊಗೊಂಡು ಹೊತ್ಕೊಂಡು ಹೋಗ್ತೀರೇನ್ರಿ?
ಹಂಗಲ್ಲ, ನಾನು ಕೊಡಂಗಿಲ್ಲ ಅಂತ ಹೇಳ್ತಾರೆ ನೋಡವ್ರು ಹೆಂಗೆ.
ನಾ ಇಸ್ಕೋತೀನಿ, ಸುಮ್ಮಿರು ಜರ.
ಹ್ಞೂ ಆಯ್ತು ಆಯ್ತು ಇಸ್ಕೊರಿ ಸಂಗೀತ, ನೀ ಇಸ್ಕೊ.
ಹಾಂ ಆಯ್ತಾ, ನಂಗಾರ ಕೊಡ್ರಿ ಅಲ್ಲ.
ಹಾಂ ಕೊಡ್ತೀನಿ ರೀ, ನಿಮಗೆ ಕೊಡ್ತೀನಿ ರೀ.
ಸಾಹೇಬ್ರ ದೂರ ಸರ್ ನಿಂದ್ರಿ.
ಹಾಂ
ಏನು ನಮ್ಮ ಹೆಣ್ಮಕ್ಳು ಏನು ಮುಟ್ಟಿ ಮಾತಾಡ್ತಿದ್ರ ಅಂದ್ರೆ ಹೆಂಗೆ ನೀವು ತಿಳಿದವ್ರು ಇದ್ರಿ ನೀವು?
ಇಲ್ಲ ಇಲ್ಲ, ಅದೇ
ಒಬ್ರು ಹೆಣ್ಮಕ್ಳು ಕೈ ಹಿಡಿಬಾರ್ದ್ರಿ ಹೆಂಗೆ?
ಏನು ಸಾಲಕ್ಕೆ ಬಂದಾರ ಅಂತೇಳಿಗಿಂದ ಕೈಯ ಮೈಯ ಮುಟ್ಟಿಗಿಸಿಂದ ಮಾತಾಡಿದ್ರೆ ಹೆಂಗೆ ರೀ ನೀವು ಅದು?
ಏನಾಗತ್ತೆ? ಏನಾಗಲ್ಲ.
ಏ ಇಲ್ ಬಿಡ್ರಿ, ಕೊಡ್ತಾರ ಇಲ್ರಿ ರೊಕ್ಕ, ಸುಮ್ ಕುಂಡ್ರಿ.
ಈಗ ಕಾಲ್ ಚೇಂಜ್ ಆಗ್ಯದ, ಏನಿದ್ರು ಮುಟ್ಟಿ ಮುಟ್ಟಿ ಕೊಡ್ಬೇಕು ಈಗ ಏನಿದ್ರು.
ಹಿಂಗೈತೇನ್ರಿ ಇದು?
ಹಾಂ, ಈಗ ಮೊದಲಿನ ಇಲ್ಲಪ್ಪ ಕಾಲಿಗ. ಮೊದಲೆಲ್ಲ ಅಗ್ರಿಮೆಂಟ ಬಾಂಡ್ ಇದ್ದು, ಏನಿಲ್ಲ. ಈಗ ಹೆಣ್ಮಕ್ಳು ನೋಡ್ದು ಸಾಲ ಕೊಡೋದು.
ಗಂಡು ಮಕ್ಳಿಗೆ ಸಾಲ ಕೊಡ ಅಂದ್ರಿ?
ಕೊಡೋದಿಲ್ಲ ನಾವು.
ಹೌದು ರೀ.
ಹಾಂ,
ಆಯ್ತು ಬಿಡ್ರಿ, ರೊಕ್ಕ ಕೊಡ್ ಬರ್ರಿ.
ಆಯ್ತು ಕೊಡ್ತೀವಿ. ನಾಷ್ಟ ಮಾಡಿರಲ್ರಿ?
ನಾಷ್ಟ ಏನಾರ ಮಾಡ್ಕೊಡ್ತೀರಿ?
ಇಲ್ಲ, ನಿಮ್ಮ ಮನೆಗೆ ಏನು ಮಾಡಿ ಬಂದ್ರಿ?
ನಮ್ಮ ಮನ್ಯಾಗ ರೀ ಇಡ್ಲಿ ಮಾಡಿದ್ದೆ ರೀ.
ಹಾಂ, ಇಡ್ಲಿ ಇಡ್ಲಿ ತಿಂದು ತಿಂದು ಇಟ್ಟು ಕರ್ಗದನ್ರಿ.
ಹಾಂ,
ಮತ್ತೇನು ಏನು ಹೆಂಗೆ ಸಾಲ ಹೆಂಗೆ ತೀರಿಸ್ರಿ ವಾಪಸ್?
ನನ್ನ ಗಂಡ ಅದಾನಲ್ರಿ, ಮತ್ತೆ ಇಟ್ಬಿಡ್ತೇನೆ.
ಏ ಇವನ್ ತೊಗೊಂಡು ನಾನು ಕೋಲಾಟಲ್ಲೇನ್ರಿ?
ಕೆಲ್ಸಕ್ಕೆ ಯೂಸ್ ಮಾಡ್ಕೋರಿ.
ಏ ಬೇಡ ಬೇಡ, ನೀವು ಬರ್ತೀರಿ ಬರ್ರಿ ನಮ್ಮ ಮನೆ ಕೆಲ್ಸಕ್ಕೆ.
ನಾ ರೀ ಬ್ಯಾಡ್ರಿ, ಇವ್ರನ್ನೇ ಇಟ್ಕೋ.
ಏ ನಾವು ಬರ್ತೇವೆ ರೀ ನಾವು.
ಏ ಇಲ್ಲ, ಏ ಬರ, ನೀ ಬೇಡ ಒಮ್ಮರ, ನೀ ಬರ್ಬೇಡ.
ಒಂದು ಗಾಡಿ ಇದ್ರೆ ಕೊಡಿರಿ ನೀವು, ಗಾಡಿ ನಡೆಸ್ತೀನಿ ರೀ ನಾನು.
ಗಾಡಿ ಕೊಟ್ಟು ನಾ ನೀ ಬ್ಯಾಡ, ನೀ ಒಟ್ಟ ನಿಮ್ಮ ಮನೆ ಸಣ್ಣಗೆ ಬರ್ಬೇಡ. ರೊಕ್ಕ ಸಣ್ಣಾಗಿತ್ತಲ್ಲ, ನೀ ಒಟ್ಟೆ ಕಡೆ ಬರಕ್ಕೆ ಹೋಗ್ಬೇಡ. ಕಳ್ಸಿ ನಿನ್ನ ಹೆಂಡತಿ ಕಳ್ಸು. ನೀ ಈ ಕಡೆ ಇಲ್ಲೇ ಬಿಟ್ಬಿಡೋರು ನಡೀತದ ಒಂದು ತಿಂಗಳಗಟ್ಲೆ, ನೀ ಬರ್ಬೇಡ ಒಟ್ಟ.
ಹಾಂ
ಆಯ್ತು ತಗೋರಿ, ನಾನೇ ಮುಟ್ಟಿ ಮುಟ್ಟಿ ಎಲ್ಲ ಕೆಲಸ ಮಾಡ್ತೀನಿ.
ಹಾಂ, ಮುಟ್ಟಿ ಮುಟ್ಟಿ ಕೆಲಸ ಮಾಡತ್ರಿ, ಆಟೋ ಟ್ರೈನ್ ಕರ್ಕೊಂಬರ್ಬೇಡ್ರಿ.
ಹ್ಞೂ
ಹ್ಞೂ, ಏನು ಗೊತ್ತದಲ್ಲ ಏನು ಮತ್ತು ಇದೇ ಮಾತಾ ಆಮೇಲೆ ಇದು ಮಾಡ್ಬಿಡ್ದು.
ಆಯ್ತು ಆಳ್, ಕಳಿಸ್ತೀನಿ ಅಂತ ಆಳ್ರಿ. ಹಾಂ ಹಾಂ ಇಲ್ಲ ಆಳ್ರಿ.
ಒಂದೇ 1 ಲಕ್ಷ ಸಾಕ್ರಿ.
1 ಲಕ್ಷ ಸಾಕಲ್ಲ?
ಹಾಂ
ಹ್ಞೂ 1 ಲಕ್ಷ ಕೊಟ್ಟು ಹ್ಞೂ
ನಮ್ಮ ಅವ್ರ ಕರಿತೀನಿ.
ಹಾಂ
ಯವ್ವಾ ಏವಾ ಏವಾ ಏ ಬಾಯ್ಲಿ ಬಾರ ಬಾಯ್ಲಿ.
ಯಾಕಪ್ಪ? ಹ್ಞೂ, ಏನು ಕೆಲಸ? ಹ್ಞೂ, ಏನು?
ಇವ ಬಂದ ನನಗ ರೊಕ್ಕ ಕೇಳಕ್ ರೊಕ್ಕ ಬೇಕತ್ತ.
ಎದಕ್ಕೆ? ಏನು ದುಡ್ದು ಕೊಡ್ತಾನಿವ ಲಪಟೆ?
ನಾ ಕೇಳು ಕೇಳು ನಮ್ಮಲ್ಲಿ ಮಾತಾಡ.
ಹ್ಞೂ
ಆಯಿ ನೋಡು, 1 ಲಕ್ಷ ರೂಪಾಯಿ ಬೇಕಾಗ್ಯಾವ, ಪುಣ್ಯ ಕಟ್ಕೊ.
ಆಯಿ, 1 ಲಕ್ಷ ರೂಪಾಯಿ ಕೊಟ್ರಪ್ಪ ಅಂದ್ರೆ ನಮ್ಮ ಮನ್ಯಾಗ ನಿನ್ನ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ ಆಯಿ. 1 ಲಕ್ಷ ರೂಪಾಯಿ ಎಲ್ಲಾರು ತೆಗಸ್ಕೊಡು, ಇಲ್ಲ ನೀ ಯಾರ ಕೊಡು ಆಯಿ.
ನೋಡಪ್ಪ, ಕೊಡ್ತಿದ್ದೆ ಏನಂದು. ಈಗ ಹೊಲ್ದಾಗ ಮೆಕ್ಕೆಜೋಳ ಹಾಕೀನಿ, ಮಳೆ ಬಂದು ಹಾಳಾಗಿ ಹೋಯ್ತು. ಹಾಂ, ಈಗ ಏನೂ ನಮ್ಮಲ್ಲಿ ಹೊಲ್ದಾಗ ಏನೂ ಮಾಲಿಲ್ಲ. ನನ್ನ ಗೆಳತಿ ಅದಾಳ, ನನ್ನ ಗೆಳತಿ ಕಡೆ ಇಸ್ಕೊಡ್ತೇನೆ.
ಹ್ಞೂ ನೋಡು, ಆಯಿ ಕೊಟ್ಟವ್ರ ಗಂಟಾಗ ಮುಣ್ಸೋದು ನಮ್ಮಂಥ ಧರ್ಮದಾಗ ಇಲ್ಲ.
ಇಲ್ಲ ಹೇಳಿ ಅಲ್ಲ, ನಾ ಕೊಡ್ತೀನಿ.
ನೋಡು, ಇದು 1 ಲಕ್ಷ ರೂಪಾಯಿ.
ನೋಡಪ್ಪ, ನಮ್ಮ ಅವ್ವ ಇಷ್ಟು ಕೊಡ್ತಾಳ,
ಹಾಂ
ಹಾಂ,
ಕೊಡ್ಬೇಕೇನ?
ಸಾಯ್ಬ್ರ,
ಮತ್ತು ನಾ ಕೊಟ್ಟಾಳ ಅಂತ ಮತ್ತೆ ನನ್ನ ಕುತ್ತಿಗೆಗೆ ಹಾಕಬೇಡ.
ಏ ಹಾಗಿಲ್ಲ ಆಯಿ.
ಏನಂದು?
ನಾ ಕೆಲ್ಸಕ್ಕೆ
ಹ್ಞೂ
ಹ್ಞೂ, ಯಾಕಲ್ಲಕ್ಕ
ಇರ್ತೀನಿ ಆಯಿ. ಹಂಗೆ
ಯಾವ ಇವ್ರ ಕೆಲ್ಸಕ್ಕೆ ಬಂದು ಬರ್ತಾರ ಇಲ್ಲ ನಮ್ಮ ಮನೆಗೆ.
ಬಂದ್ರೆ ಬರಲಿ, ನಮ್ಮ ಹೊಲ ಮನ್ಯಾಗ ಹಚ್ಚಮ್ಮ.
ಹಾಂ, ಏ ವೇ ಹುಚ್ಚಿ, ಇಲ್ಲ ನನ್ನ ರೂಮ್ನಾಗ ಕ್ಲೀನ್ ಮಾಡಕತ್ತಿರ್ಲಕ್ಕಿ.
ಹಾಂ, ಹಿಂಗ ಏನು ಶಾಣೆ ಅದೇಯಪ್ಪ, ಯಾಕಲ್ಲ?
ಹಾಂ, ನನ್ನ ಬೆಡ್ರೂಮ್ದಾಗ ಅದ ಇವ
ಮನೆ ಕೆಲ್ಸಕ್ಕಾಯಿ ಎಲ್ಲ ಮನೆ
ಹಾಂ ಹಾಂ
ಆದ್ರೆ ಇಷ್ಟು ಕೊಡ್ತೀವಿ,
ಸ್ವಚ್ಛವಾಗಿ.
ಹ್ಞೂ,
ಇವ ಮಾತ್ರ ನಮ್ಮ ಮನೆ ಕಡೆ ಬರಂಗಿಲ್ಲ. ಈಗ ನಿನ್ನ ನಮ್ಮ ಅವ್ವ ಅಕಸ್ಮಾತ್ ಊರಿಗೆ ಪಾರಿಗೆ ಹೋದ್ರ
ಅವನ ಮನೆ ಕಿಲಿ ಹಾಕಿ ಬಾ.
ಹ್ಞೂ ಆಯ್ತು ರೀ, ಆಯ್ತು.
ನಿನ್ನ ಹೆಂಡತಿ ಕಳ್ಸ್ಬೇಕು ನಮ್ಮ ಮನೆ ಅಡುಗೆ ಮಾಡಕ್ಕೆ.
ಹ್ಞೂ
ಹಾಂ, ಇಲ್ಲೇ ಮುಕ್ಕೋದು ಮುಂಜಾನೆ ಎದ್ದು ಹೋದ್ರೆ ನಡೀತದ.
ಆಯ್ತು ಆಯ್ತು ಆಯ್ತು
ಹಾಂ, ಹಂಗಿದ್ರೆ ಆಟ ಕೊಡಮ್ಮವ್ವ, ಈಗ ಬೇಡ. ಹಾಂ, ನಮ್ಮವ್ವ ತಿಂಗಳ 2-3 ಸಲ ಊರಿಗೆ ಹೋಗ್ಕಳ.
ಆಯ್ತು ಆಯ್ತು ಆಯ್ತು
ನಿನ್ನ ಹೆಂಡತಿ 2-3 ದಿನ ನಮ್ಮ ಮನೆಗೆ ಕಳಿಸ್ಬಿಡು ಹಂಗ.
ಹಂಗೆ ಹೆಂಗಾಗತ್ರಿ?
ಆಯ್ತು ಆಯ್ತು ಆಯ್ತು.
ಮತ್ತೆ ಇಲ್ಲೇ ಒಬ್ಬನೇ ಇರ್ತೀನಿಲ್ಲ, ಮತ್ತೆ ಕಸ ಪಸ ಹುಡುಗುದು ಅಡುಗೆ ಮಾಡಕ್ಕೋದು ಬೇಡನ?
ಹಂಗ್ರಿ ಆಯ್ತು
ಅಲ್ಲ,
ಅಡ್ಗೆ ಮಾಡಿ ಅಡ್ಗೆ ಮಾಡೋದಾಗದಲ್ಲ.
ಆಗತ್ತ
ಹಾಂ, ಮತ್ತು ಹಾಂ,
ಅಡುಗೆ ಮಾಡಿ ಊಟ ಮಾಡಿ ಮುಕ್ಕೊಂದು ಇಲ್ಲೇ.
ಅಲ್ಲ, ಮತ್ತೆ ಇಲ್ಲೇ ಇರುವ ಅನ್ನತ್ತಿರಲ್ರಿ, ಅದಕ್ಕೆ ಅಂದೆ ರೀ.
ಮತ್ತು ನಾ ಅಕಸ್ಮಾತ್ ನಾ ಬರ್ಲಿಕ್ಕ ಮುಂಜಾನೆ ಬಿಸಿ ನೀರು ಅವಾಗ ಜಳಕಕ್ಕೆ ಅದಕ್ಕೆ ಬೇಕಲ್ಲ ನಾಷ್ಟ.
ಹಾಂ, ಜಳಕ ಪಳಕ ಮಾಡಿಸಿ ಹೋಗ್ಬಿಡು.
ಹ್ಞೂ,
ಅಂದ್ರೆ 1 ಲಕ್ಷ ರೂಪಾಯಿ ಹೊಳ್ ಕೊಡ್ಬೇಕಾ ಕೊಡ್ಬಾರ್ದ್ರಿ?
ಏ ನೋಡಾಗ ಹಿಂಗಾದ್ರೆ ರೊಕ್ಕ ಕೊಡಲ್ಲ ನಾವು.
ಅವ್ವ ಏನು ತಲೆ ಕಟ್ಟಕ್ಕಿದೆ ಈಗ ಹಿಂಗೆ ಊಟ ಬಿದ್ದಿರ್ರಿ.
ಮತ್ತೆ ಅಲ್ಲ, ಈ ಕೆಲಸ ಮಾಡಿಸ್ಕೋತೀರಿ,
ಏ
ನಿನ್ನ
ಎಲ್ಲ ಮಾಡ್ತೀರಿ.
ಕೊಡ್ಬೇಕು, ಕೊಡಬೇಕು.
ಪಗಾರ ಕಡ್ಯಾಕ,
ಇರ್ರಿ ಮಾಮ, ಸುಮ್ಮನೆ.
ಹಂಗ ಒಳ್ಳೆ ದೊಡ್ಡ ದೊಡ್ಡವ್ರು ಒಳ್ಳೆ ಮಾತಾಡ್ತಾರೆ ಹಂಗ.
ನಿನ್ನ ಪಗಾರ ನಾ ಕಡ್ಯಾಕ.
ಹಾಂ
ಕೊಡ್ತೀನಿ.
ಮತ್ತ್ ಪಗಾರ ಎಟ್ ಕೊಡ್ತೀರಿ?
ನಾನು ಒಂದು 100 ರೂಪಾಯಿ ಕೊಡಕ್ಕೆ.
ಹಾಂ ಹೌದು, 100 ರೂಪಾಯಿ.
ಒಂದ್ ದಿನಕ್ಕೆ 100 ರೀ?
ಹಾಂ, ನೀ ಏನು
ಹಾಂ ಆಟೆ ಬೇಕಾ ಬೇಡ ಬಿಡು.
ಬರೇ ಒಂದ್ ದಿನಕ್ಕೆ 100 ರೀ?
ದಗದ ಮಾಡ್ತಿ? ಏನಿಲ್ಲ.
ಏನಾಗತ್ರಿ 100 ರೂಪಾಯಿ?
ಇಲ್ಲ, ನೀ ಮಾಡೋದೇನು ಮಾಡ್ತಿ ನನ್ನ ಮನ್ಯಾಗ?
ಮನ್ಯಾಗೆಲ್ಲ ಕಸ ಮಾಡಿ ಬಾಂಡೆ
ಮಾತಾಡೋ ಮಾತಾಡೋ ಗಂಡಸದ ಎಲ್ಲಿ?
ನಾವು ತಾಯಿ ಮಗನು ಇಬ್ಬರೇ.
ತಿಕ್ತೀನಿ, ಎಲ್ಲ ಮಾಡ್ತೀನಿ.
ಅದೇ ನೋಡಿರಿ ಮತ್ತೆ ಹೆಂಗೆ.
4 ರೊಟ್ಟಿ ಆದ್ರೆ 3 ದಿನ ಉಣ್ತೀವಿ ನಾವು.
ಈಗ ನಾ ಆದ್ರೂ ಕೆಲ್ಸಕ್ಕೆ ಇರ್ತೀನಿ ರೀ ನಿಮ್ಮ ಮನ್ಯಾಗ.
ಏ ನೀನು ತಗೋ, ನಾನು ಕೋಲಾಟಲ್ಲಿ ಎಣ್ಣ ಕುತ್ಕೊಂಡು
ನೀ ಬೇಡ,
ನಿಮ್ಮ ಮನೆ ಮುಂದೆ ಕಟ್ಗೆ ಯಾರ ಕಡಿತೀನಿ ರೀ ನಾ.
ಬ್ಯಾಡ ಮಾರ, ನಿನ್ನ ಕಡಿ ಕಡಿದ ಬೇಡ, ನಿನ್ನ ಸವಾಸನೆ ಬೇಡ.
ನಾವು ಕಟ್ಗೆ
ನಾ ಮನೆ ಮುಂದೆ ನಿನ್ನ ಕರಿಮಾರಿ ತಂದ ಮನೆ ಮುಂದೆ ತೋರಿಸ್ಬೇಡ.
ಈಗ
ನೀ ಎದ್ದುಗಳನ್ನ ಬಂದ್ರೆ ಅವ್ರು ಬರ್ಲಕ್ಕ ನೋಡೋ, ಎಷ್ಟು ಚಂದ ಹೆಂಗದಾರ ನೋಡೋ ಬೆಳಗ್ಗೆ.
ನಾ ಏನು ಹೇಳ್ತೀನಿ,
ಇಲ್ಲ, ನಮ್ಮ ಹೆಣ್ಮಕ್ಳು ಮುಸ್ರಿಯಾರು ತಿಕ್ತಾರಲ್ಲ ನಿಮ್ಮ ಮನ್ಯಾಗ.
4 ರೊಟ್ಟಿ
ಬ್ಯಾಡ ಮಾರ, ಮುಸ್ರಿ ಪಸ್ರಿ ತಿಕ್ಕದ್ ಬೇಡ. ಅದೇ ನನ್ನ ರೂಮ್ನಾಗ ಕ್ಲೀನ್ ನೋಡ್ಕೊತಿದ್ರೆ ಸಾಕು ಅವರು. ಹಲೋ,
4 ರೊಟ್ಟಿ ಮಾಡಿದ್ರೆ 8 ದಿನ ಉಣ್ತೀವಿ ನಾವು ತಾಯಿ ಮಗನು.
ಹಾಂ
ಏನು ಕೆಲಸ? ಒಂದು ನಾಲ್ಕೇ, ಹೆಚ್ಚಿಗೆ ಮಾಡೋದಿಲ್ಲ, ಹೆಚ್ಚು ಇಲ್ಲ.
ನಾಲ್ಕೇ ರೊಟ್ಟಿ ಮಾಡ್ಬೇಕ್ರಿ? ಆಯ್ತು, 4 ದಿನ ಮತ್ತೆ ಮಾಡಂಗಿಲ್ರಿ.
ಆಯ್ತು ರೀ, ಪೇಮೆಂಟ್ ಏಟ್ ಹಾಕಿ ಬಿಡ್ತೀರಿ ಪೇಮೆಂಟ್ ರೀ?
ಎದಕ್ಕೆ ನಾ ಹೇಳೀನಿ 100.
ಬಾಯ ಕಾಲ್ ಮಾಡಿ ಪಡ್ತಾಳಮ್ಮ. ಪೇಮೆಂಟ್ ಅತ್ ಪೇಮೆಂಟ್ ಹೆಂಗೆ ಮಾತಾಡ್ತೀವಿ ಓ ಮಾರ,
ಇಂಗ್ಲೀಷ್ ಕಲ್ತೇನು?
ಮತ್ತು ಕೆಲ್ಸಕ್ಕೆ ಇಟ್ಕೊಂಡ್ರ ಇಲ್ಲ, ಕೆಲ್ಸಕ್ಕೆ ಇಟ್ಕೊಂಡ್ರೆ ಮತ್ತೆ ರೊಕ್ಕ ಎಷ್ಟು ಕೊಡ್ತೀರಿ?
ಚಂದ ನೆಟ್ಟ ಕನ್ನಡ ಮಾತಾಡು.
100 ರೂಪಾಯಿ ಕೊಡ್ತೀನಿ ಅಂದಿನಲ್ಲ, ದಿನ 100 ರೂಪಾಯಿ.
ಏನು 100 ನೋಡಿರಿ, 100 ರೂಪಾಯಿ ಏನಾಗುತ್ತೆ? ಹೊಟ್ಟೆ ತುಂಬ್ತದನ್ರಿ
ಅಲ್ಲ, ಈ ಇದು ಹೊಲದಾಗ ಆಳಿಗೆ 350 ರೂಪಾಯಿ ಅದ.
ಅವ್ರು?
ಅದು ಅಂಥ ಕೆಲಸ ಮಾಡ್ತಿ?
ಹ್ಞೂ, ಮಾಡ್ತೀನಿ
ಬ್ಯಾಡ ಅಂತ ಸುಮ್ಮನೆ ಬೆಡ್ರೂಮ್ದಾಗಿರು ಓ ಮಾರ.
ಹಾಂ, ನೋಡು, ಅಲ್ಲಿ 350 ಕೊಡ್ತಾರಲ್ಲ, ಮುಂಜಾನೆ 6 ಗಂಟೆಗೆ ಬರೋದು, ಸಂಜೆ 6 ಗಂಟೆಗೆ ಮನೆಗೆ
ಮಾಡ್ತೀನಿ ರೀ.
ಯವ್ವ ಏವ
ಹೋಗೋದು, ಹೊಳ್ಳಿ ನಮ್ಮ ಮನ್ಯಾಗ ಮಾಡೋದು.
ಹಂಗೆ ಹೆಂಗಾಯಿ ಮತ್ತೆ ಅಲ್ಲ ಹೊಲದಾಗ 350 ರೂಪಾಯಿ ಕೊಟ್ರು ಮತ್ತೆ ನಿಮ್ಮ
ಹೌದು, ಹಿಂಗೆ
ಓ ಮೇಡಮರ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ನಾ ಮಾತಾಡ್ತೀನಿ.
ಮನೆಗೆ ಯಾಕ್ರಿ?
50 ರೂಪಾಯಿ ಹೆಚ್ಚಿಗೆ ಕೊಟ್ಟಿರ್ತೀನಲ್ಲ. ಹ್ಞೂ ಹ್ಞೂ
ಯವ್ವ, ನಾವು ಜೊತೆ ಒಂದು ಸ್ವಲ್ಪ ಮಾತಾಡ್ತೇನೆ, ನಿಮ್ಮ ಜೊತೆ ಮಾತಾಡೋದಕ್ಕಂದ್ರೆ ಒಂದು ಸ್ವಲ್ಪ ಮಾತಾಡ್ತೇನೆ.
ಹ್ಞೂ ಹೋಗಪ್ಪ, ಹೋಗಿ ಬಾ.
ನೀನು ಬಾ ನಮ್ಮ ಜೊತೆ ಬರ್ರಿ, ಒಂದು ನಿಮಿಷ ಬರ್ರಿ.
ಹ್ಞೂ ಹೋಯ್ ಬಾಪ್ಪ.
ಕೈ ಬಿಡ್ರಿ, ಹಂಗೆ ಹೆಂಗೆ ನನ್ನ ಗಂಡ ಹಿಡ್ದಂಗೆ ಹಿಡಿ ಹತ್ತಿರಲ್ರಿ.
ಏ ಏನಾಗತ್ತೆ ತಗೋರಿ, ಅದಕ್ಕೇನಾಗುತ್ತೆ?
ಬ್ಯಾಡ್ರಿ, ಕೈಗೆ ಹಿಡಿಬ್ಯಾಡ್ರಿ.
ಹಂಗಲ್ರಿ, ಮತ್ತು ನಿಮ್ಮ ಸಾಲ ಬೇಕಾ ಬೇಡ?
ಸಾಲ ಬೇಕ್ರಿ, ಹಂಗಂತಂದು ಕೈ ಹಿಡಿತೀರಿ.
ಏ ನೀವು ಏನಿಲ್ರಿ, ಸಾಲ ಕೊಡ್ತದ್ರಿ. ನೀವು ಮನ್ಯಾಗ ಕೆಲಸ ಮಾಡ್ರಿ, ನಾ ಬರೀ ನನ್ನ ಬೆಡ್ರೂಮ್ದಾಗ ಕ್ಲೀನ್ ಮಾಡ್ಕೊತಿದ್ ಬಿಡ್ರಿ ನೀವು ಸಾಕು. ನಮ್ಮ ಅವ್ವ ತಿಂಗಳದಾಗ 2-3 ಸಲ ಊರಿಗೆ ಹೋಗ್ಕಳ್ರಿ, 2-3 ಸಲ ಊರಿಗೆ ಹೋಗಿರ್ತಾರೆ, ನೀವು ಬಂದ್ಬಿಡ್ರಿ ಮನೆಗೆ ಬಂದು ಊಟ ಗೀಟ ಮಾಡ್ಕೊಂಡು ಮುಂಜಾನೆ ಎದ್ದುಗಳು ಹೋಗತ್ರಿ ನೀವು.
ಹಂಗೆ ಹೆಂಗ್ರಿ? ಪಗಾರ ಕಡಿಮೆ ಕೊಡ್ತೀನಿ ಅನ್ನತ್ತಾರಲ್ರಿ.
ಪಗಾರ ತೊಗೊಂಡು ಏನು ಮಾಡ್ತೀರಿ ನೀವು? ಪಗಾರ ಎದಕ್ಕೆ ಬೇಕು ನಿಮ್ಗೆ? ನಾ ಕೊಡ್ತೀನಿಲ್ಲ ಪಗಾರ ನಿಮ್ಗೆ.
ಯಾಕ್ರಿ? ಎಷ್ಟು ಕೊಡ್ತೀರಿ ಒಂದು ದಿನಕ್ಕೆ?
ನೀವು ಎಷ್ಟು ಬೇಕು ರೀ?
4.
ನಮ್ಮ ಅವ್ವಂದು 2 ತೊಲಿ ಬಂಗಾರ ಅದ, ಸಣ್ಣ ಕೊಡ್ತೀನಿ ನಿಮಗೆ. ಅಲ್ಲ, ಆ ನಿಮ್ಮ ಗಂಡನ ಜೊತೆ ಏನು ಸುಮ್ಮನೆ ಎಲ್ಲ ತಲೆ ಕೆಡ್ಸೋಬೇಡ್ರಿ ನೀವು ಆರಾಮ.
ಮತ್ತು ನಂಗೆ ರೊಕ್ಕ ಕೊಟ್ರಪ್ಪ ಅಂದ್ರೆ ನಾನು ನಿಮ್ಮ ಮನ್ಯಾಗ ಕೆಲಸ ಮಾಡ್ತೀನಿ ರೀ.
ನೀವು ದಿನ ದಿನ ಬರ್ರಿ. ಹಾಂ ಕೊಡ್ತೇನಲ್ರಿ.
ಹಾಂ, ಆಯ್ತು ರೀ.
ಏ ರೊಕ್ಕದೇನು ತಲೆ ಕೆಡ್ಸೋಬೇಡ್ರಿ ನೀವು.
ಹಾಂ ರೀ.
ನೀವು ಹಂಗೆ ಬಂದು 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 ಹೋರ್ರಿ.
ಹಾಂ,
ನಮ್ಮ ಒಟ್ಟ ಹೇಳ್ರಿ, 2 ತಿಂಗ್ಳದಾಗ 1 ತಿಂಗ್ಳದಾಗ ಹೋಲ 4 ದಿನ ಬರೋದಿಲ್ರಿ.
ಹಂಗ್ಯಾಕ್ರಿ?
ಹಂಗೆ ರೀ ಆಕಿ ಯಾವಾಗಲೂ ಅವ್ರ ಅಣ್ಣಾರ ಹುಡುಗಿ ಹೋಗೇ ಬಿಡ್ತಾಳ್ರಿ.
ಮತ್ತೇನು ಹೇಳಲ್ಲ ಏನ್ರಿ ನಿಮ್ಮ ಅವ್ವಾರ?
ಏನಂತ್ರಿ?
ಆಮೇಲೆ ಭಯಂಗಿಲ್ರಿ, ನೀ ಯಾಕೆ ಅದೇವ?
ಹಾಂ ಗೊತ್ತು. ಹೇ ಮತ್ತೆ ಹೇಳಿಲ್ರಿ, ಹಂಗೆ ರೊಕ್ಕ ಕೊಟ್ಟಾರ ಕೆಲ್ಸಕ್ಕೆ ಬಂದಾರ ಅಂತ ಹೇಳ್ಬಿಡುದು, ಮನೆ ಬಿಡುದು ಅಲ್ಲ.
ಹಾಂ, 100 ರೂಪಾಯಿ ಅನ್ನತ್ತಾರಿ ಮತ್ತು.
ಹ್ಞೂ ರೀ, ಹ್ಞೂ ಅಂದ್ಬಿಡ್ರಿ, ಹ್ಞೂ ಅಂದ್ಬಿಡ್ರಿ.
ಹಾಂ, ಆಯ್ತು.
ಏನ ಅದು ರೊಕ್ಕ ಎಷ್ಟು ಕೊಡ್ತದೆ ರೀ?
ಹ್ಞೂ ರೀ. ಮತ್ತು ಬಂಗಾರ ಕೊಡ್ಬೇಕು ನೋಡ್ರಿ ನೀವು.
ಎಲ್ಲ ನಿಮಗೆ ಕೊಡ್ತೇನೆ ರೀ, ಈ ಮನಿನೇ ಮಾರಿಬಿಡ್ತೀನಿ ನಿಮಗೆ.
ಮನಿ ಎಲ್ಲ
ತಗೋರಿ, ಚಲೋ ಅದ.
ಬ್ಯಾಡ್ರಿ, ನಮ್ಗೆ ಬಂಗಾರ ಬೇಕು.
ಹಾಂ ಆಯ್ತು ತಗೋರಿ, ನಡ್ರಿ ನಡ್ರಿ. ಹಾಂ ಬರವಾಯ್ತಿಲ್ಲ ರೀ, ನಾ ಹೇಳ್ದಂಗೆ ಕೇಳ್ರಿ ಒಟ್ಟ. ನಿಮ್ಮ ಗಂಡಿಗೆ ಏನು ರೀ ಹೇಳಿ ದಿನ ಬರಾಕತ್ರಿ.
ಆಯ್ತು ಆಯ್ತು ರೀ.
ಹಾಂ ನಮ್ಮವನ ಕೆಲಸ ಕೊಡ್ತೀನಿ ರೊಕ್ಕ, ನಿಮ್ಮ ಗಂಡ ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ರಿ, ಹೇಳಲ್ರಿ.
ಬರ್ರಿ ಜಲ್ದಿ ಬರ್ರಿ ಬರ್ರಿ.
ನೋಡಿರಿ, ನನ್ನ ಹೆಂಡ್ತೀರ ನಿಮ್ಮ ಮನ್ಯಾಗ ಅದು ಕಸ ಮುಸ್ರಿ ಮಾಡಾಕರ ಇಟ್ಕೊಂಡು ಕಿಶಿಂದ 1 ಲಕ್ಷ ರೂಪಾಯಿ ಪುಣ್ಯ ಕಟ್ಕೋರಿ ನೋಡಿರಿ.
ಹೇಳಿನಲ್ಲ, ಇಲ್ಲ ರೊಕ್ಕ ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಹೇಳ್ತೀನಿ, ನಾನು ಮನ್ಯಾಗ ಕೆಲಸ ಮಾಡ್ಬೇಕು. ಹಾಂ, ದಿನಕ್ಕೆ 100 ರೂಪಾಯಿ ಅಟ್ಟೆ ಕೊಡಕ್ಕೆ.
ಮಾಡ್ತಾಳ್ರಿ, ನೀವು ಏನು ಹೇಳಿದ್ದು ಕೇಳ್ತಾಳೆ ನೋಡಿರಿ.
ಏನಂದೆ?
ಹ್ಞೂ.
ಯಾಕಲ್ಲಕ್ಕ? ಈಗ ನನ್ನ ಮಗ ಯಾರು ರೊಕ್ಕ ಕೊಡ ಕೇಳಕ್ಕೆ ಬರ್ತಾರೆ ನೋಡು, ಹೆಣ್ಮಕ್ಳ ಕಡೆಗೆ ಹೋಗಿ ಸೆಪ್ಟೇಟ್ ಹೋಗಿ ಮಾತಾಡ್ತಾನವ, ಕೊಡೋದು ತೊಗೊಳೋದು ಅವನ ಕಡೆ.
ಕೊಟ್ಟು ಕಳಿಸ್ತೀರಿ? ಹ್ಞೂ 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 ಹ್ಞೂ.
ನಾ ಏನು ಹ್ಞೂ ಅನ್ನೋದು ಇಷ್ಟೇ ನಂದು.
ಆಯ್ತು ಆಡ್ರಿ, ಆಯ್ತು ನೀವು.
ಹಾಂ, ಈಗ ನನ್ನ ಮಗ ಬರ್ತಾನ, ಆಕಿಗೆ ಏನು ಹೇಳ್ತಾನ ಅದನ್ನು ಕೇಳ್ಕೊಂಡು ಆಕಿನ ಮಾತಿಗೆ ನೀವು ಹ್ಞೂ ಅನ್ಬೇಕು.
ಹ್ಞೂ. ಆಯ್ತು ಆಡ್ರಿ, ನೀವು ಹೆಂಗೆ ಹೇಳಿದ್ದ ಹಂಗೆ ನಾವು ನಮ್ಮ ಕೈಯಾಗ ಕೊಟ್ಟರೆ ರೊಕ್ಕ ರೀ, ನಿಮ್ಮ ಋಣ ತೀರಿಸಿ.
ಹಾಂ ಹ್ಞೂ, ಯಾಕಲ್ಲಕ್ಕ? ಹ್ಞೂ ಹ್ಞೂ, ಕುಂದ್ರು, ಬರ್ತಾನ ನನ್ನ ಮಗ, ಇಟ್ರದಾಗ ಬರ್ತಾನ, ಕುಂದ್ರು.
ಹ್ಞೂ, ಆಯ್ತು ಆಯ್ತು. ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ, ಕುಂದ್ರ ತಂದು ಇಲ್ಲೇ ಕುಂದ್ರ, ನನ್ನ ಮಗ ಬರ್ತಾನ, ಬಗಲೆ ಹಾಕೊಂಬರ್ತೀನ.
ಆಯ್ತು ಆಯ್ತು ಆಯ್ತು.
ಹಾಂ,
ಹ್ಞೂ
ಏನು ರೀ ಸಾಹೇಬ್ರ, ಕೈ ಹಿಡ್ಕೊಂಡ ಬಂದಿರಲ್ರಿ ಒಮ್ಮೆ?
ಹೌದು ನೋಡಲ್ಲ.
ಹಾಂ ಹಾಂ, ಮಾತಾಡಿರಿ.
ಆಯ್ತು, ಮಾತಾಡಿ ನಾನು ಎಲ್ಲ. ಹಾಂ ಮಾತಾಡಿ ಬಾರ್ ಬೇ.
ಏನು ರೊಕ್ಕ ಕೊಡ್ತೀರಿ?
ಹಾಂ ಹೇಳೋದಲ್ಲ ಹೋಗ್.
ಹಾಂ,
ಏಯ್ ನಡ್ರಿ ಹೋಮ್ರಿ,
ಹೋಮ್ರಿ ಯಾವ
ಬರ್ರಿ ಬರ್ರಿ
ನಡಿ ನಡ್ರಿ
ಬರ್ರಿ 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 ಬಾ.
ಬರ್ರಿ.
ನಡ್ರಿ.
ಹಾಂ
ಓ ರೊಕ್ಕ.
ಕೊಟ್ರಪ್ಪ?
ಹಾಂ, ಅವ ಕೆಳಗಿದ್ದಲ್ಲ, ಅವ ಕಲ್ಲಪ್ಪ ಕೊಟ್ಟ.
ಹಾಂ, ಆ ಶಾಂತಪ್ಪ ಕೊಡ್ಲಿಲ್ಲನ?
ಶಾಂತಪ್ಪ ಅವ ಮ್ಯಾಲಿದ್ದವ ಕೊಡೋಲ್ಲ ಅಂದವ.
ಮತ್ತೆ ದನ ಕರ ಏನೋ ಅವನ ಮುಂದೆ ಎತ್ತಾದ ಏನೂ ಇಲ್ಲ, ಹಿಡಿದು ಚಪ್ಪಲ್ರೆ ಬಡಿಬೇಕಿಲ್ಲ ಅವನ.
ವಾ ಬೈತಾನವ ಮತ್ತ.
ಏನು ಬೇಡ್ತಾನೆ ನೀನು ನಾಟಕ ಕೂತು ಸೋಮವಾರ ಹೇಳಿದ್ನಲ್ಲ ನಿನಗೆ.
ಆಯ್ತಾಯ್ತು, ಈಗ ಹೋಗ್ತೀನಿ.
ಏನಾಯ್ತು? ಯಾವಾಗ ಯಾವ ಸಿಗೊಂಬರ್ತಿ? ಯಾವ ಸಲ ಆಯ್ತು ಸೋಮವಾರ ಹೊಡಿ 3 ಸಲ ಚಪ್ಪಲ್ ಹೊಡೆದು ಅವ್ರ ಮನೆಗೆ ಅಡ್ಡಾಡಿ.
ಆಯ್ತಾಯ್ತು, ಈಗ ಹೋಗ್ತೀನಿ ನಾನು.
ಏನಾಯ್ತು? ನಾನು ಹೋಗಿ ಸೀರಾ ಸೋಮವಾರ ರೊಕ್ಕ ಅವನ ಏಸದಾಯು
ಹಾಂ, ಆಡ ಈಗ. ಈಗ 2 ಲಕ್ಷ ಅದಾವ.
ಆಡು ಸೋಮ ಎಮ್ಮಿನ ಬಿಸ್ಕೊಂಬ ಎಣ್ಣ ನಡಿ ಬರ್ತೀನಿ, ಮೆಟ್ಟ ಬಾಯಾಗಿ ಹೊಡಿತೀನಿ ಅವಾಗ.
ಆಯ್ತಾಯ್ತು ರೀ.
2 ಲಕ್ಷ ಬರಬರ್ದವ.
ಆಯ್ತಾಯ್ತು.
ಮತ್ತೇನು ಸೋಂದಿ ಮಾಡಿ ಉತ್ಕೊಂಡ ನೀರಾಗ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಪ್ಪ ಮಾಡ್ತೀನಿ ನೀನು.
ಅಥವಾ ನಾನು ಮಾಡ್ಲಿ ಬ್ಯಾ?
ರೊಕ್ಕ ತೊಗೊಂಡು ಏನು ಮಾಡ್ತಿ ಹೇಳಕ್ಕೆ ಹೋಗ್ಬೇಡಪ್ಪ, ನನಗೆಲ್ಲ ಗೊತ್ತಾ ನಿನ್ನ ಚಟ, ನನಗೆ ಗೊತ್ತಾಗ್ಲತ್ ನೀ ಮಾಡಕತ್ತಿ ಕಂತ್ರಿ ಅವಾರ.
ಏ ಏನು ಮಾಕ
ಏನ್ರ ಮಾಡತ್ತಿ ನೀನು ಗೊತ್ತಿಲ್ಲ ಬೇಡ, ನನಗೆ ಗೊತ್ತಿದ್ರೆ ಏಸ್ ತೊಗೊಂಡ್ರೆ ಗೊತ್ತಾಗೋಲ್ಲ ನನಗೆ, ಅದಕ್ಕೆ ಮಾಡಕತ್ತಿ.
ಅದಕ್ಕೆ ಏನಸ ಬೇಕಾರ?
ಎಣಸ್ತೇನೆ ಎಣಸ್ತೇನೆ ಹಿಂದ್ಗಡೆ ಎಣಸ್ತೇನೆ ಹೋಗಿ ನೀರಾಗ ಏಸ 1 ರೂಪಾಯಿ ಮಗನ ಒಮ್ಮೆ ಕಮ್ಮಿದ್ದು ಅಂದ್ರೆ ಗೊತ್ತಾಕದ ಅವಾಗ.
ಇಲ್ಲ, ಚೆಕ್ ಮಾಡ್ತಾನಂದ್ರೆ ಚೆಕ್ ಕಿಶ ಮಾಡು.
ಇದ್ರ ಚೆಕ್ ಮಾಡ್ತೀನಿ ಅಂದ್ರು
ಇಲ್ಲ, 1 ರೂಪಾಯಿ ನೋಡಿ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಹಿಂದಿಲ್ಲ.
ಇನ್ನೇ ಎಲ್ಲೇ ಇಲ್ಲ ಇಟ್ಟಿರ್ತಿ ನೋಡ್ತೀನಿ ಅಂದ್ರು. ಊಟ ಮಾಡಿ ಹೋಗು, ಮುಂಜಾನೆ ಹೋಗಿ ರೊಕ್ಕ ಸಲ ಊಟ ಇಲ್ಲ ಅಂತೇಳಿ.
ಆಯ್ತಾಯ್ತವ. ಹಾಂ, ಈಗ ಮಾಡ್ತೀನಿ ನಾವು.
ಹಾಂ ಹೋಗಿ ಊಟ ಮಾಡಿ ಹೋಗು.
ಏನು ಮಾಡ್ಯವ ಅಡ್ಗೆ?
ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿ ನೋಡು.
ಹೌದಾ?
ಹ್ಞೂ ಹಾಂ ಊಟ ಮಾಡಿ.
ಹಾಂ, ಮಾಡ್ತೀನಿ. ಒಂದು 2000 ರೂಪಾಯಿ ಖರ್ಚಿಗೆ.
ಮತ್ತೆ ನೀನು ಚಟ ಬಿಡಬೇಡ, ರೊಕ್ಕ ಅಂದ್ರೆ ಮತ್ತೆ ನಾನು ಹೇಳ್ತೀನಿ ನಾ.
ಆಯ್ತಾಯ್ತು. ನಿನ್ನ ರೊಕ್ಕ ತೊಗೊಂಡು ನಾನು ಮಾಡ್ಲಿ ತಗೋ.
ಹಾಂ ಇರ ಇದು ಏನು ಮಾಡೋದಲ್ಲ, ಅದಕ್ಕೆ ಹೋಗ್ಯಾನ ಅವ್ರ ಮನೆಗೆ.
ಏನು ಏನು ಕಾಸ ಎಲ್ಲ ಬಡ್ಡಿ ರೊಕ್ಕ ಗಿಡ್ಡಿ ರೊಕ್ಕ ಎಲ್ಲ ವಸೂಲಿ ಮಾಡ್ಕೊಂಬರ್ತೇನೆ. 200 ರೂಪಾಯಿ ಕೊಡು ಅಂತಂದ್ರೆ ನನಗೆ ಕೊಡುದಿಲ್ಲ. ಆಕಿ ಗೊತ್ತಾಗಲ್ಲಂಗೆ ಒಳಗಿನ ಕಿಸದಾಗ ಇಟ್ಕೊಂಬಂದಿ ಯಪ್ಪು ಇಟ್ಟು ರೊಕ್ಕ. ನಾನು ಇವತ್ತ ಮನೆಗೆ ಬರೋದಿಲ್ಲ ನಾ. 2 ದಿವ್ಸ ಮನೆಗೆ ಬರೋದಿಲ್ಲ. 1 2 3 4 5 6 7.
ಅಯ್ಯಾರ, ಎಕ್ಸೈಸ್ ಒಬ್ಬರು ಗಾಡಿ ತೊಗೋಬೇಕಂತ ಮಾಡೇನಿ ರೀ.
ಹಾಂ, ನೀನಾ?
ಹ್ಞೂ ರೀ.
ನಿನ್ನ ಹೊಡ್ಯಕ್ಕೆ ಬರ್ತೈತೇನ?
ಏ ಹೊಡ್ಯಾಕೆ ಬರ್ತದೆ ರೀ.
ಅರೆ ಬಿಸಿರು ಸುಳಿ ಮಗನೇ, ನೆಟ್ ಕುಂದ್ರಕ್ಕೆ ಬರ್ತಲ್ಲ, ನೀ ಗಾಡಿ ತೊಗೊಂಡು ಹೊಡಿತೀಯ
ಏ ಒಂದು ಬೈಕ್ ತೊಗೋಬೇಕಂತ ಮಾಡೀನಿ ರೀ ನಾನು. ಒಂಚೂರು ರೊಕ್ಕ ಕೊಟ್ರೆ ಸಹಾಯ ಆದ್ರೆ ಬೇಸಿ ಆಗತ್ತಂತ.
ಹೆಂಗ? ಆರ ನನಗೆ ಗೆಳತಿ ಅದಾಳ, ಇಸ್ ಕೊಡ್ತೀನಿ, ಕೊಡು ತಗೊಳ್ಳೋ ಯಾವ್ರಾಗ ಕರೆಕ್ಟ್ ಇರ್ಬೇಕು.
ಹಾಂ ಹ್ಞೂ.
ಇಲ್ಲಿ ನೀನು ಬಾಯಾಗ ಚಪ್ಪಲ್ ಇಟ್ಟು ಹೊಡಿತೀನಿ.
ಏ ಕರೆಕ್ಟ್ ಅದೇನು ಪೂರ್ತಿ.
ಇಲ್ಲಿ ನೋಡಪ್ಪೋ, ನಮ್ಮವ್ವ ಸಾಲ ಮಾಡಿ ಕೊಡ್ತಾಳ,
ಹಾಂ,
ಹಾಂ.
ನೀ ಮತ್ತೆ ನಮ್ಮ ಅವ್ವನ ಮರ್ಯಾದೆ ಉಳಿಸ್ಬೇಕು ನೀ.
ಏ
ಅಂದ್ರೇನು ನನ್ನ ಮಳೆ ಆಗಿ ನಂದು ಮೆಕ್ಕೆಜೋಳ ಹಾಳಾಗೈತಿ, ನಾನೇ ಕೊಡ್ತಿದ್ದೆ.
ಹಾಂ.
ನಂದು ಹಾಳ ಸಲ ನನ್ನ ಗೆಳತಿ ಮೇಲೆ ಬಂದೀನಿ.
ಏ ಇಲ್ಲ, ಈಗ ಕೊಡ್ತೇವೆ, ಕೊಟ್ಟವ್ರದ್ರು ಕೊಡಬೇಕಲ್ಲ.
ಹಾಂ, ನೋಡು ನೋಡತ್ತಂದು ಯಾವಾರ ಚಲೋ ಇರ್ಬೇಕು.
ಹ್ಞೂ
ನಡಿ ನಡಿವ ನಡಿ ನಡಿ, ಟೈಮ್
ಹಾಂ, ಬಾ.
ಹಾಂ.
ಆಗುತ್ತೆ ನಡಿ
ಯಾಕಂದ್ರೆ ಒಂದು ಗಾಡಿ ತೊಗೊಂಡು ಬೆಂಗ್ಳೂರಿಗೆ ಹೋಗ್ಬೇಕು.
ನಡಿ ಓ ಮರೆ ಮುಂದೆ ನಡಿ.
ಪ್ರೇಮ, ಏ ಪ್ರೇಮ,
ಯಾರವರು?
ನಾನು ಆಕ ಪ್ರೇಮ.
ಬಾರ ಕಾವಿ, ನೀ ಬಂದಿಲ್ಲ ಯಾಕ?
ಹೌದು, ಹಂಗೆ ಇತ್ತು, ಒಂದೆರ ಕೆಲಸ ಇತ್ತ, ಅದಕ್ಕೆ ಬಂದೀನಿ.
ಏನು ಕೆಲಸ ಹಿಂಗ ಬಾಗಿ ಬಂದಿ? ಏನ ಅಂತ ಕೆಲಸ?
ಅಲ್ಲಿ ಮನ್ಯಾಗ ನಡಿ, ಹೇಳ್ತೀನಿ.
ಅಯ್ಯ ಬಾ ಬಾ, ಒಬ್ಬರೇ ಬಂದು ಯಾರು ಬಂದಾರ?
ಬಂದಾರ.
ಹೌದಾ?
ಹ್ಞೂ.
ಇವನು ನಮ್ಮ ಒಳಗೆ ಹೋದ್ಲಲ್ಲ.
ಒಳಗೆ ಹೋದ್ಲಾ?
ಯವ್ವ ಏವಾ, ಏ ನಾವು ಬೇ.
ಯಾಕಪ್ಪ? ಬರ್ರಿ, ಒಳಗೆ ಬರ್ರಿ, ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಏ ಬಾರೋ ಮರೆ, ಬರ್ರಿ ಜಲ್ದಿ ಬರ್ರಿ.
ಅಯ್ಯ ಬಂದೆವ. ಹ್ಞೂ.
ಬಾ ಕುಂದ್ರ. ಏನು ಬಾ ಭಾಳ ಜೀವನ ಆಗ್ತಿತ್ತವಾ.
ಏ ಒಂದರ ಕೆಲಸ ಇತ್ತ, ಬಂದೆ.
ಹ್ಞೂ, ಇವ್ರು ಯಾರು?
ಇವ ಮಗ.
ಹ್ಞೂ, ನಿಮ್ಮ ಅವ್ವಾರಿ.
ನಮ್ಮ ಅವ್ರಿ.
ಹಾಂ,
ಹಾ
ಇವ್ರ ಪರಿಚಯ ನಮ್ಮ ನೀವು ಸಣ್ಣವ್ರದ್ದ ನೋಡ್ದಕ್ಕೆ ನಾನು.
ಸಣ್ಣವ್ರ ಇವ್ರಿಗೆ ಒಂದೇರ ರೊಕ್ಕ ಬೇಕಾಗೈತಿ.
ಹ್ಞೂ ಹ್ಞೂ ಹ್ಞೂ
ನಂದ ಈ ವರ್ಷ ಮೆಕ್ಕೆಜೋಳ ನೀರು ಬಂದು ಹಾಳಾಗೋಯ್ತು.
ಹೌದು ಬಿಡು, ಮಳಿನೇ ಹೆಚ್ಚಾಯ್ತಲ್ಲ.
ಹ್ಞೂ, ಮಳೆ ಹೆಚ್ಚಾಯಿತು.
ಹ್ಞೂ
ಅದಕ್ಕೆ ನಮ್ಮ ಗೆಳತಿ ಬೆಲೆ ಅದಾವ ಅಂತಂದು ಕರ್ಕೊಂಬಂದೀನಿ.
ಹ್ಞೂ ಸಸಿ ಏನವ್ರು?
ಹಾಂ, ಅವ್ರಿಬ್ರು ಗಂಡ ಹೆಂಡ್ತಿಯವರು.
ಹ್ಞೂ, ಹೌದಾ?
ಹಾಂ, ಇವ ನನ್ನ ಮಗನ ದಿನ ಲಗ್ನ ಇಲ್ಲ, ಲಗ್ನ ಆಗಿಲ್ಲ ತಂದು
ಅಯ್ಯಯ್ಯ, ಏ ನಿಮ್ಗೆ ನಮ್ಗೇನು ಕೂರಿಲ್ಲ ಗುರ್ತ, ಅವ್ರಿಗೆ ಹೆಂಗೆ ಕೊಡ್ದಾಕದ ಹೇಳು. ಇಲ್ಲಿ ಬಂದಾರಲ್ಲ ತರ್ತಾನೆ.
ನಾ ಬಂದಿನಲ್ಲ, ನನ್ನ ನೋಡಿ ನೀ ರೊಕ್ಕ ಕೊಡು, ಉಸುಲು ಮಾಡೋದು ನನ್ನ ಕಡೆ.
ಹ್ಞೂ ಆಯ್ತು ನೋಡು. ಮತ್ತೆ ನಾನು ನಿಮ್ಮದು ಗೆಳ್ತನದಾಗ ಕಡಬಾರ್ದು ಅಂತ ಹೇಳ್ತೀನಿ ನಾನು ನಿನಗೆ.
ಇಲ್ಲ ಇಲ್ಲ ಇಲ್ಲ, ಉಸುಲು ಮಾಡೋಕೆ ನಾನು ಅದೀನಿ, ಒಟ್ಟು ರೊಕ್ಕ ಕೊಡೋದು ನೀ.
ಹಾಂ, ಯಾಕಂದ್ರೆ ಒಂದೇ ಸಣ್ಣವ್ರಾಗ ಒಂದೇ ತಾಟ ಉಂಡೇವಿ, ದುಡ್ಡು ಸಲ ಕಟ್ಸ್ಬೋದು ಬೇಡ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಆಗ್ಯಾವ.
ಯಾಕೆ ರಗಡ ಅನೇಕ ಆಗ್ಯಾವ ಹಿಂಗೆ. ಹಾಂ,
ಒಂಜರ ಹುಡುಗನು ಒಳ್ಳೇದೈತಿ, ಹುಡುಗಿನೂ ಒಳ್ಳೇದೈತಿ, ರೊಕ್ಕ ಕೊಡ್ತೀನಿ ಅಂದಾರ. ಹ್ಞೂ, ಕೊಡ್ಲಿಕ್ಕೆ ನಾನು ದುಡ್ದು ನನ್ನ ಮನ್ಯಾಗ ಒತ್ತ ಒತ್ತು ದುಡ್ಯಾಕಸ್ತೀನಿ.
ನಾ ದುಡಿದು ರೊಕ್ಕ ಕೊಡ್ತೇವೆ ರೀ. ನಿಮ್ಮ ರೊಕ್ಕ ನಮ್ಮ ಅಂತೇಲಿದ್ದೀವಿ ಅಂದ್ರೆ ಎಲ್ಲಿ ಹೋಗಂದ್ರೆ ಬ್ಯಾಂಕ್ನಾಗ ಇದ್ದಂಗೆ ರೀ ನಿಮ್ಮ ರೊಕ್ಕ.
ಮೊನ್ನೆ ಒಬ್ಬ ಹಿಂಗೆ ಆಗಿ ರೊಕ್ಕ ಇಸ್ಕೊಂಡು ಹೋಗಿದ್ದ 3 ಲಕ್ಷ.
ಹಾಂ. ಹ್ಞೂ
ನಾಳೆಗೆ ನಾಡ್ದ ನಾಳೆಗೆ ಇದನ್ನೇ ಹೇಳ್ದ, ಇದನ್ನೇ ಹೇಳಿ ನಮಗೂ ಅಡ್ಡಾಡಿ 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 ಸಾಕಾಯ್ತು.
ಹ್ಞೂ
ಹುಡುಗರು ಕಳ್ಸಿ ಎಲ್ಲ ಕಳ್ಸಿ ಕೊಡಲೇ ಇಲ್ಲ ಅವ.
ಹ್ಞೂ
ಮನೆಗೆ ಹೊರ ರಬ್ಬ ರಬ್ಬಲೆ ಪಡ ಬಂದು ನೀನು ಕೊಡ್ತಾನೋ ಇಲ್ಲ ಗೊತ್ತಿಲ್ಲ, ವಸೂಲಿ ಮಾಡಿ ನಾ ಯಾಕೆ ಬಿಟ್ಟೆನವ?
ಹೌದು,
ಹ್ಯಾಂಗೆ ದುಡ್ಡಿನ ಕೆಲಸ ಅದ, ನೀವು ವಿಚಾರ ಮಾಡಿರಿ. ಹೌದು, ಹ್ಞೂ, ನಾವು ಕೆಡಿಸ್ಕೋಬಾರ್ದು ಅನ್ನಕ್ಕೆ.
ನಾ ವಿಚಾರ ಮಾಡೇ ಬಂದೀನಿ ನಿನ್ನ ಬಲ್ಲಿ. ಏನನ್ನಿ, ನೀ ರೊಕ್ಕದ್ದು ಅದನ್ನು ಬಿಟ್ಟು ಬಿಡು ಚಿಂತಿನ. ನನ್ನ ಮನ್ಯಾಗ ಇದ್ದಂಗೆ ನಿನ್ನ ಮನ್ಯಾಗ ಇದ್ದಂಗೆ.
ಹ್ಞೂ,
ಏನಂದಿ, ವಸೂಲು ಮಾಡೋದು ನನ್ನ ಕಡೆ ಐತೆ ಅದು.
ನಿನ್ನ ವಿಶ್ವಾಸದ ಮತ್ತು ನಾ ಸುಮ್ಮ
ಹಾಂ, ಅದಕ್ಕೆ ಐತೆ ಇಲ್ಲಿ ಅದ ನನ್ನ ಗೆಳತಿ ಬಲ್ಲಿ ಅಂತ ನಾನು ಇಲ್ಲಿಗೆ ಬಂದೀನಿ. ರೊಕ್ಕದ್ದೇನು ಇದು ಮಾಡಬೇಡ. ನಾ ಎಲ್ಲ ಹ್ಞೂ, ಇರಲಿ ಇರಲಿ ನೋಡು, ಬಡವರು ಬಂದಿರ್ತಾರೆ, ಸಹಾಯ ಮಾಡ್ಬೇಕು, ಸಹಾಯ ಮಾಡ್ಬೇಕಂತಂದು.
ಇಂಥವೆಲ್ಲ ಹೊತ್ಕೋಬಾರ್ದು ನೀನು. ಇನ್ನು ನಿನ್ನ ಮನಿದಲ್ಲ ಮಾರಿಂದಲ್ಲ, ಏನು ಬಾಡ್ರು ಬಂದಿರ್ತಾರೆ.
ಈಗ ನಾ ಐತೆ ಅಂತ ನಾ ದಿಮಾಕೆಲ್ಲ ಅಡ್ಡಾಡಿದ್ರೆ ಆಗೋದಿಲ್ಲ.
ಹೌದು.
ಕೈ ಮುಗಿತೀನಿ ಕಾಲು ಮುಗಿತೀನಿ ಅಂದ, ಅದು ಮನುಷ್ಯ ಅದಾನ. ಹಾಂ, ಗಂಡ ಹೆಂಡ್ತಿ ದುಡಿತೀನಿ ಅಂತಾರೆ, ಅದಕ್ಕೆ ಹ್ಞೂ ಅಂದೀನಿ.
ಹ್ಞೂ, ನಿನ್ನ ಜವಾಬ್ದಾರಿ ನೋಡುವ ನಾನು. ಹಾಂ, ಈಗ ನಿಮ್ಮ ಮಗ ನಿಮ್ಮ ಇಬ್ರು ಬಂದಿರಂದಾಗ ಅವ್ರ ನಡು ಮಾಡ್ಕೇಸಿ ಕೊಡುನತ್ತ.
ನಾ ರೊಕ್ಕ ಬಿಟ್ಟು ಬಿಡು, ನಾ ಅದೀನಿ ರೊಕ್ಕಕ್ಕೆ. ಹಾಂ, ಯಾಕಲ್ಲಕ್ಕ ನಾ ಕೊಡೋಕೆ ನಾನು ಅದೀನಿ.
ಹ್ಞೂ, ಕೊಡೋನು. ನನ್ನ ಬಡ್ಡಿ ಗಂಟ ನಾನು ಕರೆಕ್ಟ್ ನಾನು ಇದ್ರಾಗ ತಂದು ಕೊಡ್ರಿ.
ಹ್ಞೂ ತಗೋಯಪ್ಪ
ಹೇಳ್ಕೊತ ಕುಂದ್ಬಿಡ, ಪಟ್ಕಂತ ಕಿಸ್ಕೋ.
ರೊಕ್ಕ ಇಸ್ಕೊಳ, ಕೊಟ್ಟುಬಿಡು ಕಲ್ಲಿ, 1 ಲಕ್ಷ ರೂಪಾಯಿ ಕೊಟ್ಟುಬಿಡು.
ಏನು ಮಾಡ್ಬೇಕು ನೋಡು, ಹಿಂಗಾಗಿ ಇಲ್ಲಾರ್ದಾಗ ಬಂದು ನಮಗೂ ಭಾಳ ಎಡ್ಸದಾವು.
ಯವ್ವ, ಈ ಹಡಿಸಿ ಮಗಿ ಏನ್ರ ಹೇಳು, ಮತ್ತೆ ಆಮೇಲೆ ಈಸಿಂದ ಪಲ್ಯ ಪಲ್ಯ ಅಂದ್ರೆ ಮೊದಲೇ ಬೆರಿಕದ ಅದ.
ಹ್ಞೂ
ಏ ಮಾತಾಡ ಬಾಯ್ ಬಾಯ್.
ಇಲ್ಲ,
ಏ ಇಲ್ರಿ, ನಾ ಎಲ್ಲ ಕೊಟ್ಟೋರು ಸಾಲ ಅಂಕಾರ ಮುಟ್ಟಿಸಿ ಬಿಡ್ತೀನಿ ರೀ.
ಅದೇ
ನಿನ್ ಸಾಲ ನೀ ಸಾಲ ಒತ್ತಟಲ್ಲಿ ನಿನ್ ಹೆಂಡತಿನ ಮಲ್ ದಿನ ಕಳ್ಸೋಕ್ ಮನೆಗೆ ಕಲ್ಸಕ್ಕ ಹಲವಾ.
ಏ ಆಯ್ತು ಆಡ್ರಿ, ಆಯ್ತು ಆಡ್ರಿ, ಕೆಲ್ಸಕ್ಕೆ ಕಳ್ಸತ್ತೇವೆ ರೀ.
ನಾ ಏನು ಕರಾರು ಮಾಡೀನಿ ಅದೇ ಮಾತಿಗೆ ಕಳಿಸ್ಬೇಕಾಕಿನ.
ಆಯ್ತು ಆಳಾಯಿ, ಆಯ್ತು ಆಡ್ರಿ,
ಏನಂದಿ, ನೀ ಆಕಿನ ಬೆನ್ನ ಹತ್ತಿ ಬರಬಾರ್ದು.
ನೀ ಒಟ್ಟ
ಆಯ್ತು ಆಡ್ರಿ, ಆಯ್ತು ಆಡ್ರಿ,
ಹಾಂ, ನಮ್ಮ ಮನೆ ಸರಿಯಾಕ ಬರಬಾರ್ದು.
ನಮ್ಮ ಮನೆ ಸವನ್ಯಾಕ ಬರ್ಬೇಡ.
ಆಯ್ತು ಆಡ್ರಿ, ಆಯ್ತು ಆಡ್ರಿ,
ನೀ ಈಗ ನಿಂದ ಏನ್ರ ಇದ್ರೆ ಒಟ್ಟಾಕಿನ ಕಳ್ಸು.
ಹಾಂ,
ನಾ ಎಲ್ಲ ಹೇಳ್ತೀನಿ ತಗೋರಿ, ನೀವು ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ
ಆಯ್ತು
ಹಂಗಿಲ್ಲ,
ರಾತ್ರಿ ಬಂದು ಯಾಡಲ್ಲಕ್ಕ
ಎಲ್ಲ ಹೇಳ್ತೀನಿ.
ನಿನ್ನ ನೋಡಿ ಕೊಡೋದಿಲ್ಲ, ಹೆಗ್ಗಣ ಮರ ನೋಡಿ ಕೊಡೋದಿಲ್ಲ, ಆ ಹುಡುಗಿ ನೋಡಿ ಕೊಡ್ತೀನಿ.
ರಾತ್ರಿ ಕಳ್ಸಕ ಮನೆಗೆ
ನನ್ನ ಮನ್ಯಾಗ ಕೆಲಸ ಮಾಡ್ತೀನಿ ಅಂದಾಳಕಿಗೆ ನಾ ಒಪ್ಕೊಂಡೀನಿ.
ಆಯ್ತು ಆಡ್ರಿ.
ಹಾಂ,
ನೋಡು.
ನಾವು ಮಾಡ್ತೇವೆ ತಗೋರಿ ನಿಮ್ಮ ಮನ್ಯಾಗ ಕೆಲಸ. ನಾ ಇಬ್ಬರು ಗಂಡ ಹೆಂಡತಿ ಮಾಡ್ತೇವೆ.
ನೀ ಬೇಡ ಬೇಡ, ನನ್ನ ಮನೆಗೆ ನೀ ಕೆಲಸ ಮಾಡಕ್ಕೆ ಬರಬೇಡ.
ನೀ ಕೆಲಸ ಮಾಡಬೇಡ ನನ್ನ ಮನೆಗೆ, ಆಕೆ ಒಬ್ಬಕ್ಕೆ.
ಇಲ್ಲ, ಇಬ್ಬರು ದುಡಿತೇವೆ ರೀ ಮನ್ಯಾಗ.
ಏ ಇಲ್ಲ ಇಲ್ಲ ಇಲ್ಲ, ನೀವು ಹೊರಗೆ ಹೋಗು.
ಏ ನೀ ಹೋಗ್ ಮನ್ಯಾಗ.
ಇಲ್ಲ, ನಾ ಹೇಳಿ ರೊಕ್ಕ ಇಸ್ಕೊಡತ್ತೀನಿಲ್ರಿ, ಸುಮ್ಮೀರಿ ನೀವು.
ಆಯ್ತಾ.
ನೀ ದುಡಿಯಂಗಿದ್ರ ನೀ ಎಲ್ಲಾರ ಹೋಗಿ ದುಡಿಯಾಕ ಹೋಗಿ ದೇಶಕ್ಕ, ನಮ್ಮ ಹತ್ರ ಬರ್ಬೇಡ ಇಲ್ಲಿ.
ಹಾಂ, ಅವ್ನ ಬಾಯಿ ಬಂದು ಮಾಡು. ಒಟ್ಟ ನೀನು ದೇಶಕ್ಕೆ ಹೋಗು, ಆಕೆ ನನ್ನ ಮನ್ಯಾಗ ದುಡೀಲಿ.
ಹ್ಞೂ ಹಿಂಗನ್ರಿ ನೀವು?
ಹಾಂ, ನೀ ದುಡಿದ ರೊಕ್ಕನ ನನ್ನ ಅಕೌಂಟಿಗೆ ಹಾಕ್ನಿ.
ದುಡಿಲಿ ನಮ್ಮ ಮನ್ಯಾಗ ಇರ್ಲಿ.
ಆಯ್ತು ಆಡ್ರಿ, ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹಾಂ, ಆಕೆ ದುಡಿದ ರೊಕ್ಕ ದಿನ 100 ರೂಪಾಯಿ ಕೊಡ್ತೀನಿ ಆಕೆಗೆ.
ಹಾಂ ಹ್ಞೂ
ಹಾಂ, ಆಕೆ ಚೇನಿ ಹೊಡಿಯಳಕ್ಕ.
ಒಟ್ಟು ಅವ್ರ ನೆನಪಿಲ್ಲ, ಒಟ್ಟು ಏನ್ ತಲೆ ಕೆಡ್ಸ್ಕೊಬಾರ್ದವ್ರು.
ಆಯ್ತು ಆಡ್ರಿ, ಆಯ್ತು.
ಉಂಡ ತಿಂಡಿ ನಮ್ಮ ಮನೆಗೆ ಮಕ್ಕೊಂದು ಬೆಳಗ್ಗೆ ಎದ್ದು ಹೋಗ್ಲಾಕ ಅವ್ರು.
ಹಾಂ ಹಾಂ, ಹಿಂಗೆ ನೋಡು, ನಾವು ಹಾಂದೆ ಅಂದ್ರೆ 4 ದಿನ 3 ದಿನ 2 ದಿನ ಸೇರಿ ನಾನು.
ಆಯ್ತು ಆಡ್ರಿ.
ಹಾಂ, ನಾ ಪ್ರವಾಸಕ್ಕೆ ಹೋಗಿ
ಹಾ ನಮ್ದು
ಹಾಂ ಹ್ಞೂ
ಆಕಿ ನನ್ನ ಮಗ ಮನ್ಯಾಗ ಇರ್ತಾನ. ಏನಂದಿ, ಮುಂಜಾನೆ ನೀರು ಕಾಸೋದು, ನಾಷ್ಟ ಮಾಡೋದು, ಅವನ ಅರಿವಿ ಒಗಿಯೋದು ಎಲ್ಲ ಮಾಡ್ಬೇಕು, ಮನೆ ಒರೆಸೋದು. ಹೌದು ಅಲ್ಲ, ನನ್ನ ಮನೆಯಿಂದ ಎಲ್ಲ ದಗದ ಮಾಡ್ಬೇಕು ಆಕಿ.
ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹಾ ಮಾಡ್ಬೇಕು. ಹಾ
ನೀ ಬಂದು ಟಬರ್ ಮಾಡಿದಿ, ನಿಂದು
ಹ್ಞೂ
ಬಾಯ್ ರಕ್ತ ಹರಿತಾರ ಅಲ್ಲ.
ಬ್ಯಾರನೇ, ನಿಂದು ಬ್ಯಾರೇನು.
ಆಯ್ತು ಆಡ್ರಿ, ಆಯ್ತು ಆಯ್ತು ಆಡ್ರಿ,
ಹಾಂ, ಏನಂದಿ, ಒಪ್ಕೊಂಡಿಲ್ಲ?
ಆಯ್ತು
ಆಯ್ತು ಆಡ್ರಿ.
ಯಾಕೋ ಒಪ್ಕೊಂಡಿಲ್ಲ?
ಆಯ್ತು ಆಯ್ತು ಆಯ್ತು.
ಯಾಕಲ್ಲಕ್ಕ 1 ಲಕ್ಷ ರೂಪಾಯಿ ಇಸ್ಕೊಡ್ತೀನಿ, ನನಗೆ ಇಂಥ ತಾರೀಕಿಗೆ ಕೊಡ್ತೀನಿ ಅಂತ ನೀವು ಫೋನ್ ಮಾಡಿ ಹೇಳ್ಬೇಕು ನನಗೆ.
ಹಾಂ
ನೀ ಬೈಕರ್ ತಗೋ ಏನ್ರ ತಗೋ
ಆಯ್ತು ಆಳ, ಆಯ್ತು.
ಮತ್ತು ಇದೊಂದು 1 ಲಕ್ಷ ರೂಪಾಯಿ ನಿನಗೆ ಕೊಡ್ತೀನಿ,
ನಾವು.
ಹ್ಞೂ
ನಿಮ್ಮಿಬ್ಬರು ನಡ್ಬರ್ಕ. ನನ್ನ ಮಗನ ಕೈ ನೀರು ರೊಕ್ಕ ಕೊಡಬಾರ್ದು, ನನ್ನ ಕೈಯಾಗ ಕೊಡ್ಬೇಕು, ಹೌದಿಲ್ಲ?
ಹ್ಞೂ ಆಯ್ತು ಆಯ್ತು, ನಿಮ್ಮ ಕೈಯಾಗೆ ಕೊಡ್ತೀವಿ ನಾವು. ಹ್ಞೂ ಆಯ್ತು ಆಳ.
ಹಾಂ, ನಾ ಕೊಟ್ಟಿರ್ತೇನೆ. ಏನೋ ನನ್ನ ಮಗನ ಎಡವಟ್ಟು ಇರ್ತೈತಿ, ಕೊಡಬಾರ್ದು ಅವನ ಕೈಯಾಗ.
ಹಾಂ ಇಲ್ಲ, ತಿಂಗಳ ತಿಂಗಳ ನಿಮ್ಮ ಅಕೌಂಟಿಗೆ ಜಮಾ ಮಾಡಿಬಿಡ್ತೀನಿ.
ಹಾಂ,
ಬಡ್ಡಿ
ಆಯ್ತು ಆಯ್ತು
ಯಾಕಲ್ಲಕ್ಕ ಕೊಡ್ತೀನಿ, ಕುಂದ್ರಿ ಕುಂದ್ರಿ, ಕೊಡ್ತೀನಿ,
ಬಡ್ಡಿ ತಿಂಗಳ ತಿಂಗಳ ಕೊಡ್ತೀನಿ. ಆಯ್ತು ಆಯ್ತು,
ಕುಂದ್ರಿ.
ಕುಂದ್ರಿ.
ಕೊಡ್ತಾರೆ, ರೊಕ್ಕ ಕೊಡ್ತಾರೆ.
ಹ್ಞೂ, ಹೌದಿಲ್ಲ? ಸರಿ, ನನ್ನ ಹಾಟ ಏನು ನೋಡ್ತಿ?
ಅಲ್ಲ ರೊಕ್ಕ
ಇರ್ತಾವ ಸುಮಾರು ಕುಂದ್ರು. ಹಾಂ, ಒದರ್ತೀನಿ ನಾನು, ಸುಮಾರು ಕುಂದ್ರು.
ನೀವು ಒದರ್ರ ಒದರು.
ಹಾಂ, ಒದರ್ತೀನಿ, ತಡ್ಕೋ. ಆಕೆನೂ ಒಂದರ ನೋಡ್ಬೇಕಲ್ಲ, ಒಮ್ಮೆ ಬಂದ್ಗನ ಕೊಡ್ತಾರ, ನಾವು ಹಿಂಗೆ ಕೊಡ್ತೀವೇನ? ನಾನು ದುನಿಯರ್ ಮಂದಿಗೆ ಹಾಕಿನ ಸಾಲಾನ.
ಆಯ್ತು ಆಯ್ತು, ಕೊಡು ಕೊಡು ಕೊಡು.
ಹಾಂ, ಪ್ರೇಮಿ ಬಾ.
ಹಾಂ ಹೇಳು. ತಕ್ಕೋತಿದ್ರೆ ಏನು ಅವಸರ ನಿಂದು?
ಹಾಂ, ಬಾ ಅಂದ್ಯಾರ, ಅವಸರ ಐತಿ ಬಾ ಬಾ ದೌಡ, ನಾವು ಹೋಗೋದೈತಿ, ನಮ್ಮದು ಕೆಲಸ ಐತೆ ಅಂದ್ಯಾರ.
ತುಸು ಜರ ಅಲ್ಲ, ತಕ್ಕೋಬೇಕಿಲ್ಲ.
ಹಾಂ
ಅಲ್ಲಿ ಸಿಲ್ಲಿ ಸಿಟ್ಟಿರ್ತೀನಿ ನಾನು.
ಹಾಂ,
ನಾನು ಉಳ್ಳಾಗಡ್ಡಿ ಸಾವು ಜಮಾ ಸಿಟ್ಟಿನಿ.
ಇಟ್ಟಿಯಾ? ಹ್ಞೂ, ಬೇಷ್ ಆಯ್ತಾ.
ಸಂಗೀತ, ರೊಕ್ಕ ಎಷ್ಟು ಯವ್ವ?
ಹಾಂ, ಸುಮ್ಮೀರಿ, ನೀವು ಭಾಳ ಮಾತಾಡಕ್ ಹೋಗ್ಬೇಡ್ರಿ, ಮತ್ತೆ ಬರ ಅನ್ಕೊಂಡ್ ಕಡ್ಯಾರ.
ಆ ಭಾಳ ಶ್ರೀಮಂತರು ಇದ್ದಂಗೆ ಅದಾರ ಅವರು.
ಜಗ್ಗು ಸಫರ್ ಅದಾರ, ಚಲೋ ಅದಾರ.
ಏ ಭಾಳ ಚಲೋ ಅದಾರ ಅವರು. ಹಾಂ, ಬೇಡನ ರೊಕ್ಕ ತಂದು ಕಿಶನ್ ಕೊಡ್ತಾರೆ.
ಹ್ಞೂ.
ಹೌದಿಲ್ಲ?
ರೊಕ್ಕ ಯಾರಿಗೆ ಬೇಕವ?
ಏ ಹಾಗೈತಿ ಮಗನೇ, ಬಾ.
ಏನು ಏನು ಕಾವಿ ಬಾಯಿ ಸಣ್ಣಕ್ಕಿದಾಗಿಟ್ಟು ಮಾತಾಡ್ತಿಲ್ಲ, ನೀವು ಈಗ ಕಲ್ತಿ ನೋಡಿ.
ನಮ್ಗೆ ಬೇಕಾಗಿದ್ದು ನೋಡಿ.
ಹಂಗೆ ಮಾತಾಡ್ಬೇಕು ಅಂದ್ರೆ ದಮ್ಗಿ ಕೊಟ್ರ ಮುಂದೆ ರೊಕ್ಕ ಸಿಗ್ತಾವ.
ಹ್ಞೂ, ಯಾವಾಗ ಬ್ಯಾರೆ ಬ್ಯಾರ್ಕಿಗೆ
ಯಪ್ಪ ಯಪ್ಪ ಅಂದ್ರೆ ಸಿಗುದಿಲ್ಲ.
ನೋಡಪ್ಪ. ನಾಳೆ ಈ ಕೊಟ್ಟೆ ಮಾತು ನಾಳೆ ಗೆದ್ದಿನ ಗೆಣ ಮೇಡ ನಾ ಕೇಳಕ್ಕೆಲ್ಲ.
ಆಯ್ತು ರೀ, ಆಯ್ತು ರೀ,
ಆಯ್ತಲ್ಲ, ಮಂದಿನೇ ಬೇರೆ ನಾನೇ ಬೇರೆ, ನೀ ಹಿಚ್ಕೆ ಬಿಡ್ತೀನಿ ಹೇಳಿಲ್ಲಂದಿ. ನಾ ಟಗರಲ್ಲ ಹೇಳ್ತೀನಿ ನೋಡು.
ಆಯ್ತು ಆಡ್ರಿ, ಆಯ್ತು ಆಡ್ರಿ,
ಆಯ್ತಲ್ಲ, ಈ ಹುಷಾರಿ ಮತ್ತೆ ಅಕ್ಕಿ ನನ್ನ ಕೆಟ್ಟ ಮಾಡಿಟ್ಟಿ.
ಆಯ್ತು ಆಡ್ರಿ, ಕೊಡ್ತೀನಿ ಅಂತ ಆಡ್ರಿ.
ಇದು ನಮ್ಮದು ಬಾಳದಿಂದ ಇದು ಐತಿದು ಏನಲ್ಲಿ
ಹಾಂ ಹಾಂ, ಮತ್ತೆ ಎಲ್ಲಿಕಂದ್ರೆ ನಿನ್ನ ನಿನ್ನ ನೋಡಿ
ಆಯ್ತು ಆಡ್ರಿ.
ಆಕಿನೂ
ಮ್ಯಾಕ ಒಂದು ಕೈ ಹೊರ ಹೊಕ್ಕಿ ಮ್ಯಾಕ ಹೇಳಿಲ್ಲ ಅಂದಿ.
ಏ ಏನ
ಆಕಿನೂ ಮುದುಕಿ ಆಗ್ಯಾಳ, ನಾನು ಮುದುಕಿ ಆಗೀನಿ, ನಮ್ಮದು ಜಗಳ ಬಂದಿಲ್ಲ ರೊಕ್ಕದ
ಆಯ್ತು ಆಡ್ರಿ, ಆಯ್ತು
ಹಾಂ
ವ್ಯವಹಾರದಾಗ.
ಆಡ್ರಿ.
ಆಯ್ತಾಡ್ರಿ ಅಲ್ಲ.
ಒಂದು ಕೈಯಾಗಕ್ಕ ಹಂಗ ಮ್ಯಾಕ ಉಳಿತದ
ಹ್ಞೂ
ಏನು ರೀ ಇವರು
ಹೊಟ್ಟೆ ನಮ್ಮದ್ರ ದುಡ್ಡು ಅದ.
ಹೌದು, ಹಂಗೆ ಐತಿ, ಯಾವಾರನ ಹಂಗೈತಿ.
ಇನ್ನ ಕೊಳ್ಳಾರ ಕುತ್ತಿಗೆ ಕೈ ಹಾಕ್ತಾರಲ್ಲ ಇವ್ರು ರೀ.
ಅದೇ ಯಾವಾರ ಹಂಗೈತಿ ಅದು. ಹೌದು, ಆಕಿನ ಯಾವಾರನ ಹಂಗ.
ಆಯ್ತು ಆಡ್ರಿ, ತಿಂಗಳ ತಿಂಗಳ ಕೊಡ್ತೀನಿ ರೀ, ಅಕೌಂಟಿಗೆ
ಹಾ,
ತಿಂಗಳ ತಿಂಗಳ ಕೂಡ ಹಂಗ ಒಟ್ಟು
ಹಾಕ್ಬಿಡ್ತೀನಿ.
ನೀ ಇದು ಇರ್ಬೇಕು ಮೊದಲ.
ನಮ್ಮ ದುಡ್ಡು ಮುಟ್ಟಿದ್ ಹಿಂಗ್ಯಾಕೆ ಮಾಡ್ತಾ ಕೊಡ್ಬೇಕಾರೆ ಹೊಟ್ಟೆ ಬಿಡ್ತದೆ ಇಲ್ಲಿ.
ಹಾ
ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹಾಂ,
ನಿಮ್ಮದು ಯಾಕೆ ಇಟ್ಕೊಳ್ಳೋಣ ರೀ ನಾವು?
2,000 ರೂಪಾಯಿ ಗಾಡಿ ತಗೊಳವ. ಗಾಡಿ
ಹ್ಞೂ
ಹ್ಞೂ,
ಹೊಡ್ಯಾಕ ಬರ್ತಾನೆ ನಿನಗೆ?
ಆಯ್ತು ಆಡ್ರಿ.
ಗಾಡಿ ಯಾರ್ಯಾರು ಗುದ್ಸಿ ಅಂದ್ರೆ ಮಾಡಿ ಹಂಗೆ ಹಿಂಗೆ ಅಂದ್ರೆ ಮಾತ್ರ ಆಗ್ಬಿಟ್ಟೈಪಲ್ಲ.
ಗಾಡಿ ಅವಾಗ ಗಾಡಿ ಬರ್ದಲ್ಲ, ಅವ್ನು
ಇಲ್ಲ ಆಡ್ರಿ,
ಹಾಂ, ಕಲ್ಸಾಕಿ ಮಾ ಕಲ್ಯಾವ.
ಹೇಳಿ ಕಲ್ಸಕ್ಕಿ
ನಾನು ಗಾಡಿ ತೊಗೋತೀನಿ ರೀ. ಈಗ ಇಲ್ಲಿ ನಾನು ಹೆಂಡ್ತಿದ್ದಾಳೆ ನೋಡ್ರಿ, ಇವ್ರು ಗಾಡಿ ಕಳಿಸ್ತಾರೆ ರೀ.
ಹ್ಞೂ,
ನೋಡಿ.
ಆಯ್ತು ನೋಡಪ್ಪ, ಧೈರ್ಯ ಎಷ್ಟು ಮಾಡೀನಿ.
ಹ್ಞೂ ರೀ, ಅದಕ್ಕೆ ಬೆಂಗ್ಳೂರಿಗೆ ಹೋಗ್ಯಾರ ಇಬ್ಬರು ಕೂಡಿ, ಗಂಡ ಹೆಂಡ್ತಿ ಕೂಡಿ.
ಹ್ಞೂ, ಹೌದಾ?
ಅದಕ್ಕೆ ಆಕಿನೇ ಬೆಂಗ್ಳೂರಿಗೆ ಹಚ್ಚಾಳ್ರಿ ನನಗೆ.
ನಾನು ಆಯ್ತಪ್ಪ, ಬಡ್ಡಿ ಗಂಟ ಕೊಡು.
ಆಯ್ತು ರೀ, ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹೆಂಗೆ ತೊಗೊಂಡು ಹೋಗಿ ಹಂಗೆ ಕೊಡೋದು ಜಿಬ್ ಜವಾಬ್ದಾರಿ ನಿಂದು. ಹಾಂ, ಮತ್ತೆ ನೋಡು.
ನೀವು ಹೆಂಗೆ ನಿಮ್ಮ ಕಂತೇಳಿ ಹೆಂಗೆ ಬಂದು ಇಸ್ಕೊಂದಿಲ್ಲ ರೀ.
ಹಾಂ, ಅಂದ್ರೆ ಇನ್ನೇನು ಸಿಗ್ಬೇಕಂತ ಹೇಳ್ತೀನಿ.
ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹಾಂ, ಇನ್ನೇನು ನೀ ಕರೆಕ್ಟ್ ಇದ್ದರೆ ಲಕ್ಷಕ್ಕೆ 2 ಲಕ್ಷ ಸಿಗ್ತಾವೆ.
ಇದು ನೋಡೋರು ನೋಡ್ರಿ ಯಾವಾರ ಇದನ್ನು. ಆಯ್ತು ಆಡ್ರಿ, ಆಯ್ತು ಆಡ್ರಿ.
ಹೋಯ್, ಹೆಂಡತಿ ಕರ್ಕೊಂಡು ಹೋಗು ಮಾರ್ರೆ. ಈಗ ಈಗ ಕರ್ಕೊಂಡು ಹೋಗು, ನಾಳೆ ಕಳ್ಸು ಹೋಗು.
ಬಿಟ್ಟ.
ಏ ಬಾ ಹೋಗೋಣ ನಡಿ.
ಹಾ, ನಾಳೆ ತಾರೀಕು ಏನೈತಿ? ತಾರೀಕು ಲೆಕ್ಕ ಮಾಡಿಕೆ ನನ್ನ ಮನೆ ಕೆಲ್ಸಕ್ಕೆ ಬರ್ಬೇಕು ನೀನು.
ಏನಿದೆ ಜಗದ ಹಿಂಗ
ಎಬ್ಸಕತ್ತಿನವ್ರು ಮತ್ತೆ ಹೆಂಗೈತಿ?
ಏನಾಯ್ತು?
ಏನಾಯ್ತು ಅಂತ ಕೇಳ್ತೀಯ ಆಯಿ ನೀನು?
ನಾ ಮೊದಲೇ
ಏಯ್,
ಮೊದಲೇ
ನಾನು ಹೇಳ್ತೀನಿ ಹೆಂಗೆ.
ಈಗ ರೊಕ್ಕ ಕೊಟ್ಟಿನಿ, ಸೀದಾ ನೀನ್ ಹೆಂಡ್ತಿ ಕರ್ಕೊಂಡ್ ಹೋಗು.
ಹಾಂ,
ಇಟ್ಟು ಕೈ ಹಿಡಿದ್ರೆ ಏನಾಯ್ತು?
ಏನಾಯ್ತ? ಏನು ಯಾರು ಕೈ ಹಿಡಿದ್ರೆ ಏನು ಸುಮ್ಮನೆ ಇರ್ಬೇಕು ಏನು?
ನೀನು ಹೊಡ್ಸ್ಕೋತೀನಿ ನನ್ನ ಕೈಯಾಗ.
ನಾನು ಹೇಳ್ತಿದ್ದಾಳಕಿಯ.
ಏಯ್, ನಿನ್ನ ಹೇಳ್ತಿದ್ದು ನನಗೆ ಗುರ್ತೈತಿ, ಹೋಗು.
ಹೋಗು ಮರೆ, ಹೋಗು ಹೋಗು, ನಾಳೆ ಕಳ್ಸೋರ್ನ.
ನೀನು ಹೇಳ್ತಿದ ಅನ್ನೋದು ನನಗೆಲ್ಲ ಗುರ್ತೈತಿ. ಗಾಡಿ ತಗೋರವ, ಗಾಡಿ ತಗೊಂಡು ಅವ್ನ ಹಿಂದೆ ಕುಂದ್ರೆ ಬಾಡೇನ, ನೀವು ಮುಂದೆ ಗಾಡಿ ಹೊಡಿ.
ಏ ಹಾಂ ಬಾ ಹೋಗೊಂಬಾ, ನಾವು ಒಂದು ಗಾಡಿ ತೊಗೊಳ್ಳೋಣ.
ಹೋರಿ.
ಗಾಡಿ ತೊಗೊಂಡು ಕಿಶಿಂದ ಬೆಂಗ್.